ಸೀಟ್ ಬೆಲ್ಟ್ ಎಲ್ಲ ಹಾಕೊಂಡಿದ್ರು ಕೂಡ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ಆ ಸ್ಟೇರಿಂಗ್ ಸ್ವಲ್ಪ ರಫ್ ಅಂಡ್ ಟಫ್ ಆಗಿದ್ದಿದ್ರ ಕಾರಣ ಹಿಂಗ್ ತಿರುಗ್ಸಿದ ತಕ್ಷಣ ರಿವರ್ಸ್ ಹೊಡೆದಿತ್ತು. ಮತ್ತೆ ಅದು ರಿವರ್ಸ್ ಹೊಡೆದು ಇಲ್ಲಿ ಎಲ್ಲೋ ಮಾರ್ಕ್ ಆಗಿತ್ತು ನನಗೆ.
ಸೊ
ಸೊ ಅದು I think shooting ಇದು ಸಿನಿಮಾದಲ್ಲೂ ಕೂಡ ಒಂದಷ್ಟು ಕಡೆ ಬ್ಯಾಂಡೇಡ್ ಕಾಣಿಸುತ್ತೆ.
ಹ್ಯಾಶ್ ಟ್ಯಾಗ್ ಯಾಕೆ ಸರ್?
ಹ್ಮ್ ಅದ ಹೌದೌದು
We are trending, ಅದಕ್ಕೆ we are trending, we are gonna trend, we are trending ಅಂತ.
trending hash tag ಅಂತೆ.
ಎಸ್,
ನಾನು ಕಲ್ತಿದ್ದು ಒಂದೇ, ಪ್ರೀತಿ ಕಮ್ಮಿ ಆದ್ರೆ, ಪ್ರೀತಿ ಜಾಸ್ತಿ ಆದ್ರೆ ನಾವು ಅವ್ರನ್ನ ಬೇಗ ಕಳ್ಕೊಳ್ತೀವಿ.
ವಾ, ಒಂದ್ ರೀತಿ ಸ್ವಲ್ಪ ಒಂಚೂರು ಆರಾಮ್ ಅನಿಸ್ತದೆ ಇಲ್ಲಿ ಬಂದು ಕೂತ್ಕೊಂಡಿದ್ದು. ಇಷ್ಟೊತ್ತು ಅಲ್ಲಿ ಕೂತ್ಕೊಂಡು ಒಂದ್ ಸ್ವಲ್ಪ ಆ ಆ ಅಂತ ಇದ್ದೆ.
ಅಲ್ಲ, ಮೈಕೈಯಲ್ಲಿ ಇರೋ ಮೂಳೆ ಎಲ್ಲ ಅಲ್ಲಲ್ಲೇ ಇದೆಯಾ ಅಥವಾ ಏನಾದ್ರು ರಿಪ್ಲೇಸ್ ಆಗಿದೆಯಾ ಚೆಕ್ ಮಾಡ್ಕೋಬೇಕಂತ.
ಸೊ ಹೆಂಗಿತ್ತು? ಇವಾಗ ಹೇಳಕ್ಕಾಗಲ್ಲ, ಮನೆಗೆ ಹೋಗಿ ನೋಡ್ಕೋಬೇಕು ನಾನು.
ಸೇಮ್ ಥಿಂಗ್, ಸೇಮ್ ಅದೇ ಫೀಲಿಂಗ್ಗಳು ನಮ್ಗೆ ಶೂಟಿಂಗ್ ಅಲ್ಲಿ.
ಹಾ, ಸೊ ಇದೇ ತರ ಇತ್ತು ಅಲ್ಲ.
ಹೌದು,
ಈಗ ಬಂದ್ರೆ ಸಡನ್ ಆಗಿ ಅಲ್ಲಿ ಕಾರ್ ನಿಲ್ಸ್ಬಿಟ್ರಲ್ಲ, ಅದು ಡೌನಲ್ಲಿ ಸಡನ್ ಆಗಿ ಬಂದ್ಬಿಟ್ರೆ ಏನ್ ಮಾಡೋದು?
ಹಂಗೆಲ್ಲ ಬರಲ್ಲ, ಅಷ್ಟು ಗ್ಯಾರಂಟಿ ಇದೆ.
ಶೋರಾ?
ನಾನು ಹೇಳಿದೀನಿ ತಾನೆ, ಈ ಶೋ ಮುಗಿಯೋ ತನಕ ನಿಮ್ಮ ಪ್ರಾಣಕ್ಕೆ ನಾನೇ ಜವಾಬ್ದಾರಿ, ತಲೆನೇ ಕೆಡ್ಸ್ಕೊಬೇಡಿ.
ಈ ಶೋ ಮುಗಿಯೋ ತನಕ ನೋಡಿ, ನಾನು ವೈಂಡ್ ಅಪ್ ಆಗೋ ಟೈಮಲ್ಲಿ ಅದು ಬಂದ್ಬಿಟ್ರೆ ಇನ್ನೇನು ವೈಂಡ್ ಅಪ್ ಆಗಲ್ಲ, ಮತ್ತೆ ನನ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ, ಈ ಶೋ ಮುಗಿಯೋ ಅದಾದ್ಮೇಲೆ ನಾನೇನ್ ಮಾಡಕ್ಕಾಗತ್ತಪ್ಪ? ಅಲ್ಲ, ಇದು ಹೆಂಗೆ ಅಂತಂದ್ರೆ ಅದಾದ್ಮೇಲೆ ನಾನು ಗ್ಯಾರಂಟಿ ಕೊಡಕ್ಕೆ ನಾನು ಇನ್ಶೂರೆನ್ಸ್ ಒಳ್ಳೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರ ನೀವು.
ಈ ಒಂದು ಅಡ್ವೆಂಚರಸ್ ಸಿನಿಮಾ, ಸೊ ಇದೊಂದು ಫಸ್ಟ್ ಟೈಮ್ ನೀವು ಒಂಥರ ಅಡ್ವೆಂಚರಸ್ ಹುಡುಗಿ, ಆರಾಮಾಗಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀರಾ, ಟ್ರಿಪ್ ಹೋಗ್ತಾ ಇರ್ತೀರಾ, ಒಂದಷ್ಟು ಫೋಟೋಸ್ಗಳನ್ನ ಶೇರ್ ಮಾಡ್ತಾ ಇರ್ತೀರಾ, ಬಿಂದಾಸ್ ಅಂತ ಅನ್ಸುತ್ತೆ ಒಂಥರ ಲೈಫು.
ಹ್ಮ್ ಹ್ಮ್
ಅದನ್ನ ನೋಡೇ ಡೈರೆಕ್ಟರ್ ಏನಾದರೂ ಕತೆ ಬರೆದು ನಿಮಗೆ ಬಂದು ಅಪ್ರೋಚ್ ಮಾಡಿದೆ ಏನು ಅಂತ ಗೊತ್ತಿಲ್ಲ ನನಗೆ,
ಆಕ್ಚುಲಿ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಸೊ ನಾನು ಒಂದ್ಸರಿ ಕರ್ದ್ಬಿಡ್ತೀನಿ, ಅವ್ರ ಬಾಯಲ್ಲಿ ಕೇಳಿದ್ರೆ ಚಂದ. Because ನಾನು ಎಷ್ಟೊಂದ್ ಸರಿ ಈ ಮಾತನ್ನ ಅವ್ರನ್ನ ಕೇಳ್ದಾಗ್ಲೂ ಅವ್ರ ಅವ್ರದೇ ಆದಂತ ಒಂದು ಪರ್ಸೆಪ್ಷನ್ ಇದೆ ಅವ್ರಿಗೆ. ಸೊ ಒಂದಷ್ಟು ಕಡೆ ನೋಡಿದೀನಿ ಅಥವಾ ಈ ತರ ಬೇಕಿತ್ತು ಅನ್ನೋದು ಅವ್ರಿಗೊಂದು ಪರ್ಸೆಪ್ಷನ್ ಇತ್ತು ಯಾವಾಗ್ಲೂ. ನನ್ಗೆ ನನ್ನ ಹತ್ರನೂ ಶೇರ್ ಮಾಡ್ಕೊಂಡಿದ್ದಾರೆ. ಸೊ I think ಇದನ್ನ ಡೈರೆಕ್ಟರ್ ಬಾಯಲ್ಲಿ ಕೇಳಿದ್ರೆ ಚೆನ್ನಾಗಿರುತ್ತೆ.
ಅಲ್ವಾ?
ಸೊ let's call.
chair ಖಾಲಿ ಇದೆ, ಡೈರೆಕ್ಟರ್ನ ಕರ್ಸೋಣ, ಎಲ್ಲೂ ಹೋಗಿಲ್ಲ. ಡೈರೆಕ್ಟರ್ ಸರ್ ಲೋಹಿತ್ ಅವ್ರು ಬರಬೇಕು.
ಬನ್ನಿ ಬನ್ನಿ director sir. Okay,
oh,
thank you.
thank you so much, welcome.
S, ಹೇಗಿದೆ, ಹೇಗಿದ್ದೀರಾ?
ಸೇಫಾಗಿ ಬಂದೆ ಸರ್,
ಹೌದಾ?
ನೋಡಿ, ಅಲ್ಲ ಇವತ್ತು ಏನು ಅಪಾಯ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಫುಲ್ ಅವ್ರ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೀನಿ. ಅಂದ್ರೆ ಅವ್ರು ಏನಾದ್ರು ಆದ್ರೆ ನನ್ ಜವಾಬ್ದಾರಿ ಅಂತ. ಅದು ಶೋ ಮುಗಿಯೋ ತನಕ ಮಾತ್ರ ಹೆಡ್ಲೈನ್ಸ್ ಅಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ ಬೇಕಿದ್ರೆ.
ಮುಗಿಯೋ ತನಕ ಮಾತ್ರ ಅಂತೆ ಇವತ್ತು.
ಹೌದು, ಇದೇನು ಹಿಂಗೆ ನಿಲ್ಸ್ಬಿಟ್ಟಿದ್ರ?
ಅದೇ ನಾನು ಅವ್ರನ್ನ ಕೇಳಿದೆ, ಹೆಂಗೆ ಹಿಂಗೆ ನಿಲ್ಸ್ಬಿಟ್ಟಿದ್ರಲ್ಲ ಅಂತ.
ನಮ್ ಸಿನಿಮಾದಲ್ಲಿ ನಾವೇನೇನೋ ಮಾಡಿದ್ವಿ, ತೋರ್ಸ್ಬಾರ್ದ ಒಂದ್ ಚಿಕ್ಕ ಝಲಕ್ ಆದ್ರೂನು.
ನೋಡಿ, ನನಗೆ ಈಗಲೂ ಭಯ ಆಗ್ತಾ ಇದೆ, ನನಗೆ ಬೇರೆ ಕಾಣ್ತಿಲ್ಲ, ಎಲ್ಲಾದ್ರೂ ಒಂಚೂರು ಮೂವ್ ಆಯ್ತು ಅಂದ್ರೆ ಹಿಂಗೆ ಓಡೋಗ್ಬಿಡೋಣ ಅಂತ, ಬಟ್ ಕಾಣ್ತಾ ಇಲ್ಲ, ಏನ್ ಮಾಡೋದು.
ಅದಕ್ಕೇನೆ ಈ ತರ ನೋಡಿ,
ಬಟ್ ಇವ್ರು ಗ್ಯಾರಂಟಿ ಕೊಟ್ಟಿದಾರಲ್ಲ ಶೋ ಮುಗಿಯೋರ್ಗು ಅಂತ. ಸೊ
ನಾನ್ ಜ ನಾನು ಆಂಜನೇಯ ಅಂತ ಹೋಗಿ ನಿಂತ್ಕೊಂಡ್ಬಿಡ್ತೀನಿ ಹಿಂಗೆ, ಇಲ್ಲ ವಂಡರ್ ವುಮೆನ್ ಗೊತ್ತಲ್ಲ, ಹಿಂಗ್ ಹೋಗಿ ಹಿಂಗ್ ಹೋಗಿ ನಿಂತ್ಕೊಂಡ್ಬಿಡ್ತೀನಿ.
ನೋಡಿ, ಈಗ ಏನ್ ಗೊತ್ತಾ, ನನ್ನ ಜೀವದ ಜವಾಬ್ದಾರಿ ತಗೊಂಡಿದಾರಲ್ಲ, ಸೊ ಅದಕ್ಕೋಸ್ಕರ ನನಗೋಸ್ಕರ ಏನೋ ಬೇಕಾದ್ರೂ ಆಗಕ್ಕೆ ರೆಡಿ ಆಗಿದ್ದಾರೆ.
Super super.
Thank you Anjaneya.
okay, ಹೇಗಿತ್ತು ಎಕ್ಸ್ಪೀರಿಯನ್ಸು?
ಸೂಪರ್ ಆಯಿತು ಸರ್. ಒಂದೊಂದು ಕಡೆ ನನಗೂ ಭಯ ಆಯಿತು, ಅದು ಇವ್ರ ಜೊತೆ ಫಸ್ಟ್ ರೈಡ್ ಹೋಗಿದ್ದು, ಹೆಂಗೆ ಓಡಿಸ್ತಾರೋ ಏನೋ. ನನ್ಗೆ ಬೇರೆ ಫಸ್ಟ್ ಹೇಳ್ಬಿಟ್ಟೆ, ಎಂಟ್ರಿ ಆಗೋಕ್ಕಿಂತ ಮುಂಚೆ ಹೇಳ್ಬಿಟ್ಟೆ, ನನ್ನ ಜೀವಕ್ಕೆ ನೀವೇ ಜವಾಬ್ದಾರರು ಅಂತ. ಅಷ್ಟೇ ಜವಾಬ್ದಾರಿಯುತವಾಗಿ ತಗೊಂಡು ತುಂಬ ಚೆನ್ನಾಗಿ ನೀಟಾಗಿ ಕರ್ಕೊಂಬಂದ್ರು. ಒಂದೊಳ್ಳೆ adventurous. Thank you so much, thank you so much sir.
You welcome.
ಈಗ ಕೇಳ್ತಾ ಇದ್ದೆ, ನೀವೊಂಥರ ಬಿಂದಾಸ್ ಹುಡುಗಿ, ಒಂದಷ್ಟು ಟ್ರಿಪ್ ಹೋಗ್ತಾ ಇರ್ತೀರಾ, ಅಡ್ವೆಂಚರಸ್ ಅನ್ನೋದು ನೀವು ಮಾಡ್ತಾ ಇರ್ತೀರಾ. ಬಟ್ ಈ ಅಡ್ವೆಂಚರಸ್ಸು ಡೈರೆಕ್ಟ್ರು ನಿಮ್ಮನ್ನ ನೋಡಿ ಕತೆ ಮಾಡಿದ್ದೆ, ಇಲ್ಲ ಕತೆ ಮಾಡಾದ್ಮೇಲೆ ದೀಪಿಕಾ ಅವರೇ ಸೆಟ್ ಆಗಿರ್ತಾರ ಹಿಂಗೆ ಅಂತ ಕೇಳ್ತಿದ್ದೆ, ನಿಮಗೆ ಕೇಳಬೇಕು ಅಂತ ಅಂದರು.
Okay, nice question.
<laughs> ಅದಕ್ಕೆ ನಿಮ್ನೆ ಕರ್ಸಿದ್ದು.
So okay,
ಸಿ, ನನ್ ಬಗ್ಗೆ ನನ್ ಜಾಸ್ತಿ ಹೊಗಳ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವಾ ಲೋಹಿತ್?
ನಾನು ಹೋಗ್ಬಿಡ್ತೀನಿ ಈಗ.
ಹಿಂಗೆ.
ಸೊ ಯಾ, ಕತೆ ಬರ್ದ್ವಿ.
ಹ್ಮ್ ಹ್ಮ್
ಕಥೆನಲ್ಲಿ ಒಂದು ಸೀನ್ ಇದಿದೆ, ಎಲ್ಲಿ ಆ ಎರಡು ಕ್ಯಾರೆಕ್ಟರು ಈ ಥರ ಟ್ರಾವೆಲ್ ಮಾಡ್ತಿರೋದು, ಒಂದು ಆಫ್ ರೋಡಿಂಗ್ ಅಂತ ಒಂದು ಸೀನ್ ಬರುತ್ತೆ.
ಹ್ಮ್
ಸೊ ಇವರು ಈ ಕ್ಯಾರೆಕ್ಟರ್, ಪಾಯಲ್ ಕ್ಯಾರೆಕ್ಟರ್ ಏನಿದೆಲ್ಲ ದೀಪಿಕಾ ಅವ್ರು ಮಾಡಿರೋದು, ಆ ಕ್ಯಾರೆಕ್ಟರ್ ಈ ಥರದ್ದು ಎಷ್ಟೋ ಅಡ್ವೆಂಚರ್ಸ್ ಆ ಥರದ್ದೆಲ್ಲ ಮಾಡಿರ್ತಾರೆ.
ಹ್ಮ್
Because she's ಒಂದು ಸೋಲೋ ಟ್ರಾವೆಲರ್ ಆ ಥರ ಜಾನ್ರ ಇರೋದ್ರಿಂದ ಅವ್ರು ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ.
ಹ್ಮ್
ಸೊ ಇವಾಗ ಇನ್ನೊಂದು ಕ್ಯಾರೆಕ್ಟರ್ ಇರುತ್ತೆ.
ಹ್ಮ್
ಸೊ ಆ ಕ್ಯಾರೆಕ್ಟರ್ಗೆ ಈ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ಹೇಳಿ ಇವ್ರು ಡಿಸೈಡ್ ಮಾಡ್ತಾರೆ. ಆನ್ the ವೇನಲ್ಲಿ ಎಲ್ಲೋ ಒಂದ್ ಕಡೆ ಆಫ್ ರೋಡಿಂಗ್ ಗೊತ್ತಾಗುತ್ತಲ್ಲ, ಸೊ ಓಕೆ ಇವ್ರದ್ದು ಯಾಕೋ ಜಾಸ್ತಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಎಷ್ಟೆಲ್ಲ ನಾವು ಎಷ್ಟು ಎಷ್ಟು ದೂರ ಅಂತ ನಾವು ಬರೀ ಡಾಂಬರ್ ರೋಡಲ್ಲಿ ಹೋಗ್ಬೇಕು ಅಥವಾ ಪಕ್ಕಾ ರೋಡಲ್ಲಿ ಹೋಗ್ಬೇಕು, ಸ್ವಲ್ಪ ಆಫ್ ರೋಡಿಂಗ್ ಹೋಗಿ ನೋಡೋಣ ಅಂತ ಹೇಳಿ ಇವರು ಒಂದು ಚಾಲೆಂಜ್ ಕೊಡ್ತಾರೆ.
ಹ್ಮ್
ಸೊ ಆ ಕ್ಯಾರೆಕ್ಟರ್ಗೆ ಅದು ಗೊತ್ತಿರಲ್ಲ. ಸೊ ಆ ಕ್ಯಾರೆಕ್ಟರ್ಗೆ ಒಂದು ಸ್ವಲ್ಪ ಕುತೂಹಲ ಇರುತ್ತೆ. ಸೊ ಹಾಗಾಗಿ ಇವ್ರು ಅದನ್ನ ಕರ್ಕೊಂಡು ಹೋಗುವಾಗ ಅವ್ರಿಗೆ ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಇರಲ್ಲ ಇರುತ್ತೆ ಆ ಕ್ಯಾರೆಕ್ಟರ್ಗೆ. ಸೊ ಇವರು ಸರಿ ಓವರ್ ಕಾನ್ಫಿಡೆಂಟ್ ಎಲ್ಲ ಇಳ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಆಕ್ಚುಲಿ. ಸೊ ಅಲ್ಲಿ ಒಂದು ಅಡ್ವೆಂಚರ್ ಸೀಕ್ವೆನ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಈಗ ನಿಮ್ಗೆ ಏನು ಎಕ್ಸ್ಪೀರಿಯನ್ಸ್ ಆಗಿದ್ದು ಅದನ್ನ ಆಡಿಯನ್ಸ್ ಕೊಡ್ಬೇಕು ಅನ್ನೋ ಒಂದು ಆಸೆ ಇತ್ತು. I think ನೀವೀಗ ಹೆಂಗ್ ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದ್ರು ಸಿನಿಮಾದಲ್ಲೂ ಅಷ್ಟೇ ರಿಯಲಿಸ್ಟಿಕ್ ಆಗಿದೆ.
ಹ್ಮ್ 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 ಹ್ಮ್
ಸೊ ಆಫ್ ರೋಡಿಂಗ್ ಎಲ್ಲ ಅಫ್ಕೋರ್ಸ್ ಬೂಮ್
ಬೂಮ್ ಬೂಮ್
ಅಲ್ಲ, ನೀವು ನನ್ ಬಗ್ಗೆ ಬಿಟ್ಟಿನೆಲ್ಲ ಹೇಳಿದ್ರಿ ಅಲ್ವಾ? ನನ್ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಅಂತ ಹೇಳಿ ಅಂದ್ರೆ ನನ್ನನ್ ಬಿಟ್ಬಿಟ್ಟು ಬರೀ ಪಾಯಲ್ಲೇ ಹೊಗಳ್ಬಿಟ್ರು.
ಹೊಗಳ್ತೀನಿ ಅಂತ ಅಂದ್ರು.
ಏನಂದ್ರೆ ತುಂಬಾ ಜನಕ್ಕೆ ಅದೊಂದು ಕ್ವಶನ್ ಇದೆ. ಆ ಕ್ವಶನ್ ನ ಸಿನಿಮಾದಲ್ಲಿ ನೋಡಿ ಅವ್ರಿಗೆ ಆನ್ಸರ್ ಸಿಗುತ್ತೆ.
ಏನ್ ಕ್ವಶನ್?
ದೀಪಿಕನ್ ಯಾಕೆ ಸೆಲೆಕ್ಟ್ ಮಾಡಿದ್ರಿ?
ಸೊ ಅದಕ್ಕೆ ಈಗ ನಾನು ಮಾಡಿದ ಕ್ವಶನ್ಗೂ ಸಿನಿಮಾನೇ ನೋಡ್ಬೇಕು ನಾನು ಅಂತ. ಓಕೆ
ಇಲ್ಲಾಂದ್ರೆ ಅವರು ಫುಲ್ ಸಿನಿಮಾನೇ ಹೇಳ್ಬಿಡ್ತಾರೆ. ಈಗ ನಾನು ಆಲ್ಮೋಸ್ಟ್ ನೋಡಿದೀನಿ, ನನಗೆ ಕತೆ ಹೇಳ್ಬಿಡಿ ಹೇಳ್ಬಿಡಿ ಅಂತ ಹೇಳಿ ಅವ್ರು ಎಷ್ಟೊಂದ್ ಕಡೆ ಹೇಳ್ತಾ ಬರ್ತಿದ್ದಾರೆ.
ಅಲ್ಲ ಅವರೇ ಅಲ್ಲ, ನೆಕ್ಸ್ಟ್ ಕ್ವಶನ್ ನನಗೆ ಅದೇ ಇತ್ತು, ಹೇಳ್ತಾ ಇದ್ದೀರಾ ಕತೆ ರಿವೀಲ್ ಮಾಡ್ಬಿಡ್ಬೇಕು ನೀವು ಅಂತ.
ನೆಕ್ಸ್ಟ್ ನಾನು ಹೋಗ್ಬೇಕಾದ್ರೆ ಹೇಳ್ಬೇಕು, ರೋಹಿತ್ ಪ್ಲೀಸ್ ಕತೆ ಹೇಳ್ಬೇಡಿ ಕತೆ ಹೇಳ್ಬೇಡಿ ಅಂತ.
ನಾನು ನಾನು ಏನ್ ಕತೆ ಹೇಳಿದ್ನು,
Excited about his own story. I mean ಅಷ್ಟು ಇರುತ್ತೆ ಅವ್ರಿಗೆ.
Yes correct.
ಹಿಂಗೆ ಅಂದ್ರೆ ಡೈರೆಕ್ಟರ್ಗಳಿಗೆ ಆಬ್ವಿಯಸ್ಲಿ ನೀವು ಒಂದ್ ಬಿಟ್ ಕೇಳಿದ್ರೆ ಅವ್ರಿಗೆ ಕತೆ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡ್ಸೋದು ಇಂಪಾರ್ಟೆಂಟ್.
ಹ್ಮ್
ಸೊ ಸಿನಿಮಾದಲ್ಲೂ ಕೂಡ ಅದೇ ರೀತಿ ಇರುತ್ತೆ.
ಹೌದು ಹೌದು.
ಸೊ ನಾನು ಇಲ್ಲಿ ಯಾವಾಗ್ಲಾದ್ರೂ ನೀವೇನೋ ಒಂದ್ ಕ್ವೆಶನ್ ಕೇಳಿದಾಗ ನಾನು ನೋಡ್ತಾ ಇರ್ತೀನಿ, ರೋಹಿತ್ ಇದನ್ನ ಹೇಳ್ಬಿಡ್ತಾರ ಇದನ್ನ ಹೇಳ್ಬಿಡ್ತಾರ ಅಂತ ಹೇಳ್ಬಿಟ್ಟು ಅಲ್ಲಿ ಬಿ ಲೈಕ್ ಅಯ್ಯೋ ಹೆಂಗ್ ಹೇಳೋದು ಅವ್ರಿಗೆ ಅನ್ನೋ ತರ ನನ್ಗೆ ತಲೆಲಿ ಓಡ್ತಾ ಇರುತ್ತೆ.
ಬಟ್ ಇವಾಗ ನೀವು ಅವರಿಗೆ ಕತೆ ನೀವು ಈಗ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ಇದನ್ನ ನಾವು ಕತೆ ಹೇಳ್ದಾಗ ಅಷ್ಟು ಮಜಾ ಇರಲ್ಲ.
ಹ್ಮ್
ಸೊ ನೋಡಿ,
ಹೌದು, ಆಲ್ ಎಕ್ಸ್ಪೀರಿಯನ್ಸ್.
ಸೊ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋ ಪ್ರತಿಯೊಬ್ಬರಿಗೂ ಆ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು.
ಹೌದು
ಸೊ
ಹೌದು ಹೌದು.
ಹೌದು.
ಎಸ್, ಆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಜನ.
ಹ್ಮ್ ಹ್ಮ್
ಎಸ್, ಈಗ ಅಡ್ವೆಂಚರಸ್ ಸಿನಿಮಾದೆಲ್ಲ ಆಯಿತು, ಈಗ ನಿಮ್ ಮಾಡ್ತಿದ್ರಿ, ಬಟ್ ಈ ಥರ ಒಂದಿದೆ ಕಥೆಯಲ್ಲಿ, ಈ ಥರ ಒಂದು ಟ್ರಾವೆಲ್ ಮಾಡಬೇಕು, ಈ ಥರ ಒಂದು ಆಫ್ ರೋಡ್ ಮಾಡಬೇಕು ಅಂತ ಅಂದಾಗ ಸೊ ಒಂದು ಭಯ ಇದ್ದೇ ಇರುತ್ತೆ.
ಹ್ಮ್
ಸೊ ಆ್ಯಸ್ ಎ ಆರ್ಟಿಸ್ಟ್ ಆದಮೇಲೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಅದು ಇದು ಆಯಿತು ಅಂತಂದ್ರೆ ಒಂದು ಭಯ ಇದ್ದೇ ಇರುತ್ತೆ. ಸೊ ಅದಕ್ಕೆ ಸೇಫ್ಟಿ ಏನಾದರೂ ಮಾಡ್ಕೊಂಡಿದ್ರಾ, ಇಲ್ಲ ಫಸ್ಟು ಒಂದಷ್ಟು ಪ್ರಾಕ್ಟೀಸ್ ಮಾಡಾದ್ಮೇಲೆ ಹೋದ್ರಾ ಶೂಟ್ಗೆ ಹೆಂಗೆ ಅಂತ?
ಪ್ರಾಕ್ಟೀಸ್ ಅಂತ ಏನಿಲ್ಲ, ಬಟ್ ಎಸ್ ನಾವು ಈಗ ನಾಳೆ ನಾಡಿದ್ದು ಶೂಟಿಂಗ್ ಇದೆ ಅಂತ ಅಂದ್ರೆ ಫಾರ್ ಎಕ್ಸಾಂಪಲ್ ಅದ್ರ ಬಗ್ಗೆ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ವಿ. ಫಾರ್ ಎಕ್ಸಾಂಪಲ್ ಈ ಏನು ಆಫ್ ರೋಡಿಂಗ್ ಆಗಿರ್ಬೋದು, ಬೈಕಿಂಗ್ ಆಗಿರ್ಬೋದು, ಇದಕ್ಕೆಲ್ಲ ಒಂದ್ ಸ್ವಲ್ಪ ಮುಂಚೆ ಹೋಗಿ ಆ ಟೈಮಲ್ಲಿ ಅಟ್ಲೀಸ್ಟ್ ಆ ಟೈಮ್ ಬೀಯಿಂಗಿಗಾದ್ರೂ ನಾವು ಪ್ರಾಕ್ಟೀಸ್ ಮಾಡ್ಲೇಬೇಕಾಗತ್ತೆ. ಸಡನ್ ಆಗಿ ನಂಗೆ ಗೊತ್ತು ಅಂತ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೀವೇ ನೋಡಿದ್ರಿ ಆಫ್ ರೋಡಿಂಗ್ ಅಂತ ನಾವು ಹೋದ್ವಿ ಗೊತ್ತಾ. ಸೊ ಕೆಲವೊಂದು ಬ್ಲೈಂಡ್ ಸ್ಪಾಟ್ಸ್ ಅಂತ ಇರುತ್ತೆ, ನಮಗೆ ಕಾಣಿಸೋದೇ ಇಲ್ಲ. ನಾವ್ ಎಲ್ಲಿ ಹೋಗ್ತೀವಿ ಆ ಪ್ಲೇಸಸ್ ಅಲ್ಲಿ ಒಂದ್ಸರಿ ನಾವು ಒಂದು ನಾರ್ಮಲ್ ಟ್ರಯಲ್ ರೌಂಡ್ ಅಂತ ಹೋಗಿ ಬಂದು ಆಮೇಲೆ ಆ ಕಾನ್ಫಿಡೆನ್ಸ್ ಇಂದ ಎನಿ ಅಡ್ವೆಂಚರ್ಗೆ ಕೈ ಹಾಕೋದು ಯಾವಾಗ್ಲೂ ಉತ್ತಮ.
ಹ್ಮ್ ಹ್ಮ್ ಹ್ಮ್
ಫಸ್ಟೇ ನಮ್ಗೆಲ್ಲ ಗೊತ್ತು ಅಂತ ಹೋಗೋದು I think ಅದು ಅಡ್ವೆಂಚರ್ ಅನ್ನಲ್ಲ, ಅತಿರೇಕ ಅಂತ ಅಂತಾರೆ ನಮ್ ಪ್ರಕಾರ.
ಹ್ಮ್ ಹ್ಮ್
ಸೊ ನೀವು ಎಷ್ಟೊಂದ್ ಕಡೆ ನೋಡಿರ್ತೀರ, ಅಡ್ವೆಂಚರಸ್ ಏನೇ ಆಕ್ಟಿವಿಟೀಸ್ ಇದ್ರೂ ಕೂಡ they make sure that with all the safeties and securities.
ಹ್ಮ್ Hmm hmm hmm
So ಅದೇನಕ್ಕೆ ಒಂದ್ ಎರಡ್ ಮೂರ್ ಸ್ಟೆಪ್ಸ್ ಜಾಸ್ತಿನೇ ತಗೋತಾರೆ ಅಂತ ಅಂದ್ರೆ ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಹೌದು, ಹಾಗಂತ ಸಡನ್ ಆಗಿ ಹೋಗಿ ಏನೋ ಮಾಡ್ತೀನಿ ಅಂತ ಏನೋ ಹೆಚ್ಚು ಕಡಿಮೆ ಆಗೋದು ಅದು not good.
correct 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 correct
So ಹಾಗಾಗಿ ಪ್ರಾಕ್ಟೀಸ್ ಅನ್ನೋದು ಎಲ್ಲೋ ಒಂದ್ ಕಡೆ ಮೆಂಟಲಿ ಪ್ರಿಪೇರ್ ಆಗ್ತೀವಿ first, that is first point ನಾವೆಲ್ಲರೂ ಮಾಡ್ಬೇಕಾಗಿರೋದು ಅಡ್ವೆಂಚರ್ ಅಂದ್ರೆ.
hmm
ಸೆಕೆಂಡ್ ಥಿಂಗ್ ಏನಂದ್ರೆ ಅದ್ರ ಬಗ್ಗೆ ಬೇಸಿಕ್ ನಾಲೆಡ್ಜ್ಗಳನ್ನ ತಿಳ್ಕೊಬೇಕು ಅಟ್ಲೀಸ್ಟ್.
ತಿಳ್ಕೊಂಡಿರ್ಬೇಕು. ಹ್ಮ್
ಮೂರನೇದಾಗಿ ಒಂದ್ ಚಿಕ್ಕದಾಗಿ ಅಲ್ಲಿ ಇಲ್ಲಿ ನೋಡೋದು ಅಥವಾ ಯಾವತ್ತಾರು ಹೋದಾಗ ಯಾರ ಜೊತೆನಾದ್ರೂ ಹೋದಾಗ ಅದನ್ನ ಬೇರೆಯವ್ರ ಎಕ್ಸ್ಪೀರಿಯನ್ಸ್ ನ ಕೇಳೋದು ಕೂಡ ಮ್ಯಾಟ್ರ್ ಆಗುತ್ತೆ, ಅಥವಾ ಇನ್ಸ್ಟ್ರಕ್ಟರ್ ಹೇಳೋದನ್ನ ಕರೆಕ್ಟಾಗಿ ಗಮನ ಕೊಟ್ಟು ಕೇಳೋದು.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಸೋಲೋ ಟ್ರಾವೆಲಿಂಗ್ ಅಂತ ಹೋದಾಗ ಒಂದಷ್ಟು ಪ್ರಿಪ್ರೇಷನ್ಸ್ಗಳು ಕೂಡ ಬೇಕಾಗುತ್ತೆ.
ಹ್ಮ್ ಹ್ಮ್
ಲೈಕ್ ಎಲ್ಲಿ ಹೋಗ್ತೀರಾ, ಎಲ್ಲಿ ಸ್ಟೇ ಆಗ್ತೀರಾ, ಏನ್ ಮಾಡ್ತೀರಾ, ಈಗ ಬಜೆಟ್ ಆಗಿರ್ಬೋದು, ದುಡ್ಡು ತಗೊಂಡ್ ಹೋಗ್ತೀರಾ, ಸೊ ಎಷ್ಟ್ ತಗೊಂಡ್ ಹೋಗ್ಬೇಕು, ಜಾಸ್ತಿ ಅಕಸ್ಮಾತ್ ನಿಮ್ಗೆ ಅಲ್ಲಿ ಬೇಕಾಗಿರುತ್ತೆ, ಈಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಗೊಂಡ್ ಹೋಗ್ತೀರಾ ಅನ್ಕೊಳ್ಳಿ, ಅಕಸ್ಮಾತ್ ಕಳ್ದೋದ್ರೆ ಏನ್ ಮಾಡ್ತೀರಾ? ಸೊ ಅದಕ್ಕೆಲ್ಲಾನು ನೀವೆಲ್ಲ ಆಪ್ಷನ್ಸ್ ನ ಇಟ್ಕೊಂಡು ಒಂದಷ್ಟು ಸೇಫ್ಟಿ ಮೆಷರ್ಸ್ ನ ತಗೊಂಡ್ ಹೋಗೋದು ತುಂಬಾ ಒಳ್ಳೇದು.
ಹ್ಮ್ ಎಸ್ ಎಸ್ ಸರ್, ಇದೆ ಸೇಫ್ಟಿ ಮೆಜರ್ಮೆಂಟ್ ಅಂತ ಬಂದಾಗ ನಮ್ಮ ಕನ್ನಡ ಇಂಡಸ್ಟ್ರಿ ನೋಡಿದೀವಿ ಈ ಹಿಂದೆ ಸಿನಿಮಾದಲ್ಲಿ ಆದಂಥ ಒಂದಷ್ಟು ಅವಘಡಗಳು ಅವೆಲ್ಲ ಕೂಡ ನಾವು ಗಮನಿಸ್ತಾ ಇದ್ರೆ, ಸೊ ನೆಕ್ಸ್ಟ್ ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ ಅಂದಾಗ ಅದು ತುಂಬ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂದ್ರೂ ಫುಲ್ ನ್ಯೂಸ್ ಆಗೋಗುತ್ತೆ, ಒಂದು ಸ್ಪ್ರೆಡ್ ಆಗೋಗುತ್ತೆ ಇಂಡಸ್ಟ್ರಿಲಿ.
ಹ್ಮ್ ಹ್ಮ್
ಸೊ ಈ ಥರ ಒಂದು ಮಾಡ್ತಾ ಇದ್ದಾರೆ ಅಂತ ಅಂದಾಗ ಒಂದು ಸೇಫ್ಟಿ ಮೆಜರ್ಮೆಂಟ್ ತಗೋಬೇಕು ಅಂತ ಏನೇನೆಲ್ಲ ತಗೊಂಡ್ರಿ ಅಂತ?
ಸೇಫ್ಟಿ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅಫ್ಕೋರ್ಸ್ ಇವ್ರ ಮೈಂಡ್ ಸೆಟ್ ಫಸ್ಟ್ ಅವ್ರು ಪ್ರಿಪೇರ್ ಆಗಿದ್ರು, ಓಕೆ ಈ ಥರ ಸೀಕ್ವೆನ್ಸ್ ಇರುತ್ತೆ ಅಂತ.
ಹ್ಮ್
ಬಟ್ ನಿಜ ಅಂದರೆ ನಾವು ಏನು ಚೂಸ್ ಮಾಡ್ತೀವಿ, ಈಗ ಈ ಗಾಡಿನ ನಾವು ಚೂಸ್ ಮಾಡಿದೀವಿ ಅಂತಂದರೆ ಫಸ್ಟ್ಲಿಗೆ ಅದು ಆ ಗಾಡಿ ಮೇಲೆ ಇರೋ ಒಂದು ಬಿಲೀಫು, ಆ ನಂಬಿಕೆ, ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಗೈಡ್, ಅಲ್ಲಿ ಲೋಕಲ್ ಗೈಡ್ಸ್ಗಳು ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಈಗ ನಾವು ಆಫ್ ರೋಡಿಂಗ್ ಮಾಡುವಾಗ ನಮಗೆ ಒಬ್ಬರು ಒಳ್ಳೆ ಗೈಡ್ ಸಿಕ್ಕಿದ್ರು, ಅವ್ರನ್ನ ನಾವು ರಿಕ್ಕಿ ಲೊಕೇಶನ್ ಹೋಗಿ ನೋಡುವಾಗ ನಮ್ಗೆ ಈ ಥರ ಇರುತ್ತೆ, ಎರಡು ಫಿಮೇಲ್ ಲೀಡ್ ಕ್ಯಾರೆಕ್ಟರ್ಸ್ಗಳು ಏನು ಡ್ರೈವ್ ಮಾಡ್ತಾರೆ ಅಂತ.
ಹ್ಮ್
ಸೊ ಅವರು ಅವಾಗಲೇ ಎಕ್ಸೈಟ್ ಆಗೋಗ್ಬಿಟ್ರು, ಓಕೆ ಇಷ್ಟು ದಿನ ಹುಡುಗರು ಮಾಡಿದ್ರು ಈಗ ಹುಡುಗಿರು ಮಾಡ್ತಾ ಇದ್ದಾರೆ ಅನ್ನೋದು.
ಹ್ಮ್
ಸೊ ಅದು ಆಮೇಲೆ ಅವ್ರು ಹೇಳಿದ್ರು ಆ್ಯಕ್ಚುಲಿ, ಇವರೆಲ್ಲ ಹೇಳ್ದಂಗೆ ಫಸ್ಟ್ ಟ್ರ್ಯಾಕಲ್ಲಿ ಟ್ರೈಲಲ್ಲಿ ಹೋಗಿ ಮಾಡಿದ್ರು, ಫಸ್ಟ್ ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದೆಲ್ಲ.
ಹ್ಮ್
ಸೊ ಏನಾಗಿದೆ ಅಂತಂದ್ರೆ ನಮಗೆ ತುಂಬಾ ಚಾಲೆಂಜಿಂಗ್ ಅದೇ ಅನ್ಸಿದ್ದು. ಅಂದ್ರೆ ಇವ್ರು ನಾವೆಲ್ಲೂ ಕೂಡ ಗಾಡಿನ ಎಳ್ದಿಲ್ಲ ಬೇರೆ ಗಾಡಿಯಿಂದ, ಇವರೇ ಓಡಿಸಿರೋದು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಅಂದ್ರೆ ಮುಂದೆ ಎರಡು ಕ್ಯಾಮರಾ ಫಿಕ್ಸ್ ಮಾಡಿ ಇವರಿಗೆ ಮುಂದೆ ಏನ್ ಬ ನೆಕ್ಸ್ಟ್ ಅವರಿಗೆಲ್ಲ ಸರ್ಪ್ರೈಸೇ. ಲೈಕ್ ಈಗ ಪ್ರತಿಯೊಂದು ಟ್ರ್ಯಾಕಲ್ಲೂ ಅವ್ರು ನೋಡಿದ್ರು ಕೂಡ ನೆಕ್ಸ್ಟ್ ಆಕ್ಟ್ ಮಾಡ್ಬೇಕಲ್ಲ,
ಹ್ಮ್
ಹ್ಮ್
ಸೊ ಮುಂದೆ ಏನ್ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಸೊ ಅವರೆಲ್ಲೋ ಒಂದು ಕ್ಯಾಮರಾ ಮಧ್ಯದಲ್ಲಿ ನಿಂತ್ಕೊಂಡು ಓಕೆ ಲೆಫ್ಟ್ ತಗೊಳ್ಳಿ ರೈಟ್ ತಗೊಳ್ಳಿ ಅಂತೆಲ್ಲ ಸಿಂಬಲ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು. ಮತ್ತೆ ಹಾ ಕೆಲವೊಂದು ಅವಘಡ ಆಗಿತ್ತು ನಮ್ಮ, ಅಂದ್ರೆ ಇನ್ ಬಿಟ್ವೀನ್ ಅಲ್ಲಿ ಒಂದ್ ಸ್ವಲ್ಪ ಟ್ರ್ಯಾಕ್ ಮಿಸ್ ಆಗಿ ಅದು ಇನ್ನೊಬ್ರು ಕ್ಯಾರೆಕ್ಟರ್ ಕೂಡ ಇದ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಹಾ
ಅಲ್ಲಿ ಏನಾಗಿತ್ತು ಅಂತಂದ್ರೆ ಅವ್ರು ಸೆಕೆಂಡ್ ಗೇರಲ್ಲಿ ಇದ್ರು. ಆಕ್ಚುಲಿ ಅವ್ರು ಹೇಳಿದ್ರು ಫಸ್ಟ್ ಗೇರಲ್ಲೇ ಇರಬೇಕು ಅಂತ. ಸೊ ಸೆಕೆಂಡ್ ಗೇರ್ ಆಕ್ಚುಲಿ ಏನಾಗಿತ್ತು ಅಂದ್ರೆ ನಾವು ಥರ್ಡ್ ಡೇ ಶೂಟ್ ಮಾಡುವಾಗ ಅದ್ರದ್ದು ಹ್ಯಾಂಡ್ ಬ್ರೇಕ್ ಬರುತ್ತೆ, ಅದೇನಾಗಿತ್ತು ಕಟಾಗಿ ಹೋಗ್ಬಿಟ್ಟಿತ್ತು ಆಕ್ಚುಲಿ.
ಹ್ಮ್ ಓ
ಸೊ ಅದು ಅವ್ರು ಹೇಳಿದ್ರು ಸ್ವಲ್ಪ ನೀವು ಈ ಸ್ಟೀಫಲ್ಲಿ ಇದು ಬೇಡ, ನಾಳೆ ಇದು ಮಾಡ್ಕೊಳ್ಳಿ ಅಂತ. ಸೊ ಅದು ಅವರಿಗೆ ಮರ್ತೋಗಿದೆ ಹ್ಯಾಕ್ ಮಾಡ್ತಾ ಮಾಡ್ತಾ.
ಹ್ಮ್
ಸೊ ಸೆಕೆಂಡ್ ಗೇರಲ್ಲಿ ಏನಾಗುತ್ತೆ, ಆಕ್ಸಿಲೇಟರ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಸೊ ಫಸ್ಟ್ ಗೇರಲ್ಲಿ ಇದ್ರೆ ಅದು ಕೊಡಬೇಕು ಅಂತಿಲ್ಲ, ಅದು ಆಟೋಮೆಟಿಕ್ ಮೂವ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಕೊಟ್ಬಿಟ್ಟು ಅದು ಸ್ವಲ್ಪ ರೈಟಿಗೆಲ್ಲ ಹೋಗಿ ಸ್ವಲ್ಪ ಜಂಪ್ ಎಲ್ಲ ಆಗಿ of course
that was memorable ಅಂತ ಹೇಳ್ಬೋದು ಆ್ಯಂಡ್ ವೆರಿ ಅಡ್ವೆಂಚರಸ್. ಯಾಕೆ ಅಂತ ಹೇಳ್ತೀನಿ, ಆ ಅಂದರೆ ಇನ್ನೊಬ್ರು ಕ್ಯಾರೆಕ್ಟರ್ ಏನಿದ್ದಾರೆ ಅವರು ಪಾಪ ಎಷ್ಟೋ ವರ್ಷದಿಂದ ಗಾಡಿ ಓಡಿಸಿಲ್ಲ, ಒಂದು ಹತ್ತು ಹದಿನೈದು ವರ್ಷದಿಂದ ಗಾಡಿ ಓಡಿಸ್ದೆ ಅಂದರೆ ಗೊತ್ತು ಅವ್ರು ಓಡಿಸಿದಾರೆ ಮುಂಚೆ, ಬಟ್ ಅದಾದ್ಮೇಲೆ ಎಲ್ಲೂ ಅವರಿಗೆ ನೆಸೆಸಿಟಿ ಬಿದ್ದಿಲ್ಲ ಓಡಿಸೋದಿಕ್ಕೆ.
ಒಂದು ಗ್ಯಾಪ್ ಆಗಿದೆ ಒಂದು ಡ್ರೈವಿಂಗ್.
ಸೊ ಈ ಸಿನಿಮಾದಲ್ಲಿ ಓಡಿಸ್ಬೇಕು ಅಂತ ಬಂದಾಗ ಅವ್ರಿಗೆ ಒಂದ್ ಎರಡು ಕಡೆ ಮೂರ್ ಕಡೆ ಗಾಡಿ ಓಡಿಸೋದಿರುತ್ತೆ. ಸೊ I think ಒಂದು ವಾರ ಹದಿನೈದು ದಿನ ಮುಂಚೆ ಬಂದು ಬ್ಯಾಂಗ್ಳೂರಲ್ಲೇ ಇದ್ಕೊಂಡು ಒಂದಷ್ಟು ಒಂದು ಟೈಮ್ ಸಿಕ್ಕಿದಾಗೆಲ್ಲ ಸ್ಕ್ರಿಪ್ಟ್ ಮಧ್ಯದಲ್ಲಿ ಟೈಮ್ ಸಿಕ್ಕಿದಾಗ ಗಾಡಿನ ಪ್ರಾಕ್ಟೀಸ್ ಮಾಡೋದು ಇದೆಲ್ಲ ಆಗಿದೆ. ಸೊ ಇಲ್ಲಿ ನಮ್ದು ನಂದೊಂದು ಕಾರ್ ಇದೆ ಅಲ್ಲ, ಸೊ ಆ ಕಾರ್ ಆಗಿರ್ಬೋದು ಅಥವಾ ಏನೋ ಈ ಆಫ್ ರೋಡಿಂಗ್ ಗಾಡಿಗಳಾಗಿರ್ಬೋದು, ಅದನ್ನ ಎಲ್ಲೂ ಕೂಡ ಟ್ರೈ ಮಾಡಿರ್ಲಿಲ್ಲ. ಸೊ ನಿಧಾನಕ್ಕೆ ಹೋಗೋದು ಓಕೆ ಅವರಿಗೆ.
ಹ್ಮ್ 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 ಹ್ಮ್
ತುಂಬಾ ಈ ಆಫ್ ರೋಡಿಂಗ್ ಎಲ್ಲ ಅಂದಾಗ ಬ್ಯಾಲೆನ್ಸಿಂಗ್ ಕಷ್ಟ ಆಗುತ್ತೆ.
ಕರೆಕ್ಟ್.
ಸೊ ನಮ್ಗೇನಾಯ್ತು, ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ ಶೂಟಿಂಗ್ ಆಗಿತ್ತು. So first two days obviously vehicle first day second day ಕಂಡೀಷನ್ಗೂ third day ಕಂಡೀಷನ್ಗೂ ತುಂಬ ವ್ಯತ್ಯಾಸ ಆಗುತ್ತೆ. ಓಡಿಸಿ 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 ಏನಾದರೂ ಒಂದು ಈ ಬ್ರೇಕ್ ಪ್ಯಾಡು ಸ್ವಲ್ಪ ಇದಾಗಿರೋದು ಏನೋ ಒಂದು ಆಗಿರುತ್ತೆ. ಸೊ ಅವ್ರು ಆ್ಯಕ್ಚುಲಿ ಥರ್ಡ್ ಡೇನೋ ಫೋರ್ತ್ ಡೇನೋ ನಮಗೆ ಹೇಳಿದ್ರು that I think ಇನ್ನ ಏನೋ ಮಾ ಇದು ಮಾಡಬೇಕು, ಮೆಕ್ಯಾನಿಕ್ ಬಂದಿಲ್ಲ ಅಂತ. ಸೊ ನಮ್ಗೇನಿತ್ತು ಅದರಲ್ಲಿ ಒಂದಷ್ಟು ಕಟ್ ಶಾರ್ಟ್ಸ್ ಏನೋ ಇತ್ತು ಚಿಕ್ಕ ಚಿಕ್ಕದು, ಅದನ್ನ ಬರೀ ಮೂವಿಂಗಲ್ಲೇ ಅಲ್ವಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಲ್ಲಿಗೆನೆ ತುಂಬಾ ಡಿಸ್ಟೆನ್ಸ್ ಅಲ್ಲೇ ತಗೊಳಕ್ ಹೋದ್ವಿ.
ಹ್ಮ್ ಹ್ಮ್
ಅದೇನಾಯ್ತು, ಸ್ವಲ್ಪ <laughs> ಯಾಮಾರಿ ಅವರು ಜಾಸ್ತಿ ಎಕ್ಸ್ಲೇಟ್ ಇದು ಮಾಡ್ಬಿಟ್ಟಿದ್ದಾರೆ, ತಗೊಂಡೋಗಿ ಫುಲ್ ಮೇಲ್ ಆರಿ ಕೆಳಗಡೆ ಬಿದ್ದು.
ಹ್ಮ್
ನಾನು ಆಕ್ಚುಲಿ ಪಕ್ಕದಲ್ಲಿ ಕೂತಿದ್ದೆ, ಅವರು ಡ್ರೈವಿಂಗ್ ಸೀಟಲ್ಲಿ ಇದ್ರು ಅವತ್ತು. That was risky, but still ಏನೇ ನಮಗೆ ಏನ್ ಹೇಳ್ತಾರೆ, ಸೀಟ್ ಬೆಲ್ಟ್ ಎಲ್ಲ ಹಾಕೊಂಡಿದ್ರು ಕೂಡ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ಆ ಸ್ಟೇರಿಂಗ್ ಸ್ವಲ್ಪ ರಫ್ ಅಂಡ್ ಟಫ್ ಆಗಿದ್ದಿದ್ರ ಕಾರಣ ಹಿಂಗ್ ತಿರುಗ್ಸಿದ ತಕ್ಷಣ ರಿವರ್ಸ್ ಹೊಡೆದಿತ್ತು. ಮತ್ತೆ ಅದು ರಿವರ್ಸ್ ಹೊಡೆದು ಇಲ್ಲಿ ಎಲ್ಲೋ ಮಾರ್ಕ್ ಆಗಿತ್ತು
ಓ
ಯಾ
ನನಗೆ. ಸೊ ಅದು I think shooting ಇದು ಸಿನಿಮಾದಲ್ಲೂ ಕೂಡ ಒಂದಷ್ಟು ಕಡೆ ಬ್ಯಾಂಡೇಡ್ ಕಾಣಿಸುತ್ತೆ.
ಓ ಹ್ಮ್ ಹ್ಮ್ ಹ್ಮ್
ಆ ಫೋರ್ಸ್ ಬಂದಿದ್ ರಿವರ್ಸ್ಗೆ ಸ್ಕಿನ್ ಮೇಲ್ಗಡೆ ಲೇಯರ್ ಜೋರಾಗಿ ದುಡ್ದಿತ್ತು.
ಓಕೆ.
ಸೊ ಆ ಥರ ನಾನು ಅವ್ರು ಕಂಟ್ರೋಲ್ ಮಾಡಕ್ ಹೋಗ್ತೀನಲ್ಲ, ಅದು ರಿವರ್ಸ್ ಹೊಡಿತು. ಅವ್ರ ಪಾಪ ಅವ್ರಿಗೆ ಸಡನ್ ಕೈ ಹಿಂಗೆ ಎತ್ಬಿಟ್ಟಿದ್ರು.
ಸೊ ಅಲ್ಲಿಗೆ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಬರ್ತಿದ್ದಂಗೆ, ನೀವು ಹೇಳಿರ್ತೀರ ಅಲ್ಲಿ ನನ್ನ ಜೀವಕ್ಕೆ ನೀವು ಜವಾಬ್ದಾರರು ಅಂದಂಗೆ ಇವ್ರು ಅಲ್ಲಿ
ಹಾ, ಲಿಟ್ರಲಿ ಲಿಟ್ರಲಿ ಹೌದು.
ಅದು ಹಾ
ಹೇಳಿರ್ತಾರೆ ಅಂತ.
ಅವ್ರ ಪಾಪ ಹೇಳಕ್ಕೂ ಹಂಗೆ ಆಗಲ್ಲ, ಯಾಕೆಂದ್ರೆ ಅವ್ರು ನಾವು ಆಕ್ಚುಲಿ ಅಷ್ಟೊಂದು ಇದ್ ಮಾಡ್ಬೇಕು ಅನ್ನೋದೇ
ಅದು ಅಂದ್ರೆ ನೀವು
ಹ್ಮ್ ಹ್ಮ್ ಹ್ಮ್
ಇರ್ಲಿಲ್ಲ. ಫಸ್ಟ್ ಟೂ ತ್ರೀ ಡೇಸೇ ಮಾಡಿರೋದೇ ಜಾಸ್ತಿ. ನಾವು ಅವತ್ತಿನ ದಿನ ಮೇನ್ ಅಡ್ವೆಂಚರ್ ಮಾಡಿದ್ವಿ.
ಹ್ಮ್
ಲಾಸ್ಟ್ ಏನೋ ಬಿಟ್ ಶಾರ್ಟ್ಸ್ ತಗೊಳಕ್ ಹೋಗ್ಬಿಟ್ಟು ಆತರ ಮಾಡ್ಕೊಂಡಂಗಾಗೋಯ್ತು.
ಹ್ಮ್
ಎಸ್ ಎಸ್
ಕೆಲವೊಂದ್ಸಲ ಹಂಗೆ ಅಲ್ಲ ಸ್ವಲ್ಪ.
ಹ್ಮ್
ಹಾಗೆ ಆಗುತ್ತೆ. ಆಮೇಲೆ ನೀವು ಒಂದಷ್ಟು ಪ್ಲಾನಿಂಗ್ ಮಾಡ್ಕೊಂಡಿರ್ತೀರ ಹಿಂಗೆ ಬರಬೇಕು ಆ ಥರ, ಬಟ್ ಈ ಥರ ಒಂದಷ್ಟು ಶಾರ್ಟ್ಸ್ಗಳನ್ನ ಕಂಪೋಸ್ ಮಾಡಬೇಕು ಅಂತಂದ್ರೆ ಪ್ಲಾನ್ಗೂ ಮೀರಿ ಏನೋ ಒಂದು ಆಗೋಗಿರುತ್ತೆ.
ಹಾ ಹ್ಮ್ ಹೌದು, ಅಂದ್ರೆ ನಮಗೆ ತುಂಬಾ ಚಾಲೆಂಜಿಂಗ್ ಇತ್ತು.
ಹ್ಮ್
ಅಂದ್ರೆ ಈಗ ನೋಡಿ, ಈ ಈ ತರ ಗಾಡಿ ನಿಲ್ಸಿದ್ವಲ್ಲ, ಅಂದ್ರೆ ನಮಗೆ ಈ ತರ ಶಾರ್ಟ್ಸ್ಗಳು ತೆಗಿಯಕ್ಕೆ ತುಂಬಾ ಚಾಲೆಂಜಿಂಗ್ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ
ಹ್ಮ್ ಹ್ಮ್
ಹ್ಮ್
ನಾವೇನ್ ತೆಗ್ದಿದೀವಲ್ಲ ಅದು ಸಿನಿಮ್ಯಾಟಿಕ್ ಆಗಿ ನಾವು ತೆಗಿಯಕ್ ಹೋದಾಗ ಅದು ನಮಗೆ ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಲ್ಲ ಕೆಲವೊಂದ್ಸಲ.
ಹ್ಮ್ ಹ್ಮ್
ಇವಾಗ ಏನು ಆಡಿಯನ್ಸ್ಗೆ ನಾವು ತೋರಿಸ್ಬೇಕು, ರಿಯಲಿಸ್ಟಿಕ್ ಆಗಿ ತೋರಿಸ್ಬೇಕು ಅಂತ ರಿಗ್ಗೆಲ್ಲ ಹಾಕಿ ಮಾಡಿದ್ವಿ.
ಹ್ಮ್
ಬಟ್ ಅದು ಎಲ್ಲೋ ಒಂದ್ ಕಡೆ ನಮಗೆ ಅಷ್ಟು ಡೀಪಾಗಿ ಕಾಣಿಸಲ್ಲ.
ಹ್ಮ್ ಹ್ಮ್
ಅಂದ್ರೆ ಕ್ಯಾಮರಾದಲ್ಲಿ ಅದೊಂದ್ ಸ್ವಲ್ಪ ಬೇರೆ ತರ ಕಾಣಿಸುತ್ತೆ,
ಹ್ಮ್ ಹ್ಮ್
ಹೌದು,
ಅಂದ್ರೆ ನಾರ್ಮಲ್ ರೋಡ್ ತರ ಕಾಣಿಸುತ್ತೆ. ಅದು ಎಲಿಕ್ಯಾಮ್ ಇರ್ಬೋದು ಅಥವಾ ಎನಿ ಎನಿ ಕ್ಯಾಮ್ರಲ್ಲಿ ಶೂಟ್ ಮಾಡೋದು ತುಂಬಾ ಡಿಫಿಕಲ್ಟಿ, ಅದು ಚಾಲೆಂಜಿಂಗ್ ಇತ್ತು.
ಹ್ಮ್ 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 ಎಸ್ ಎಸ್
ಸೊ ಅದೊಂದು ಡಿಸಪಾಯಿಂಟ್ಮೆಂಟ್ ಇದೆ ನಮಗೆ. ಅಂದ್ರೆ ನಾವು ಅನ್ಕೊಂಡಷ್ಟು, ನಾವು ಕಷ್ಟಪಟ್ಟಷ್ಟು ಕಾಣ್ಲಿಲ್ಲಲ್ಲ, ಒಂದು ಬೇಜಾರಿದೆ.
ಹ್ಮ್ ಆ್ಯಂಡ್ ನೀವು ಸಿಕ್ಕಾಪಟ್ಟೆ ಸೋಲೋ ಟ್ರಿಪ್ ಎಲ್ಲ ಮಾಡಿದ್ದೀರಾ. ಒಂದು ಒಳ್ಳೆ ಜಾಗಕ್ಕೆ ಇದು ಒಂದು ಬೆಸ್ಟ್ ಟ್ರಿಪ್ ನನಗೆ ಅಂತ ಅನ್ಸಿದ್ರೆ ಯಾವ ಕಡೆ, ಎಲ್ಲಿ
ಹೋಗ್ಬೇಕು ಅಂತ ಇರೋದು, ಹೋಗಿರೋದು.
ಹೋಗಿ ಬಂದಿರೋದು, ಇದು ಒಂದು ಬೆಸ್ಟ್ ಟ್ರಿಪ್ ಅಪ್ಪ ನನಗೆ ಒಂದು ಸೋಲೋ ಟ್ರಿಪ್ಪಲ್ಲಿ?
ಹ್ಮ್ I must say Dharamshala ಹೋಗಿದ್ದೆ ನಾನು. I think ಈಗ ಒಂದು ಫೋರ್ ಮಂತ್ಸ್ ಬ್ಯಾಕು.
hmm ಹ್ಮ್
ಸೊ ಧರ್ಮಶಾಲಾಗ ಹೋಗಿದ್ದು one of the best experience ನನಗೆ.
ಹ್ಮ್
ಸಿ, ನಾನು ಸಮ್ಟೈಮ್ಸ್ ಸಡನ್ ಪ್ಲಾನ್ ಅಂತಾರಲ್ಲ, ಆ ಥರ ಪ್ಲಾನಲ್ಲಿ ಧರ್ಮಶಾಲಾ ಯಾಕೆ ಬೆಸ್ಟ್ ಅಂತ ಹೇಳ್ತೀನಿ ಅಂದರೆ, ವೆದರ್ ತುಂಬ ಡಿಫ್ರೆಂಟ್ ಇತ್ತು ಅವಾಗ.
ಹ್ಮ್
ಮಳೆನೂ ಬರ್ತಾ ಇತ್ತು, ತುಂಬ ಸೆಕೆನೂ ಇತ್ತು. I don't know, ಆ ಥರ ವಿಚಿತ್ರವಾಗಿತ್ತು ಅವಾಗ ವೆದರು.
<laughs>
ನಾನು ಇಲ್ಲಿಂದ ಬಾಂಬೆಗೆ ಹೋಗಿ, ಬಾಂಬೆಯಿಂದ ಡೆಲ್ಲಿಗೆ ಹೋಗಿ, ಡೆಲ್ಲಿಯಿಂದ ಧರ್ಮಶಾಲಾ ಹೋಗಿದ್ದು. ಸೊ ತ್ರೀ ಫ್ಲೈಟ್ಸ್ ಒಂದಿನದಲ್ಲಿ ಕ್ಯಾಚ್ ಮಾಡಿ I travelled alone. ಆಮೇಲೆ ಅಲ್ಲಿ ಹೋದ್ಮೇಲೆ ಫುಲ್ಲು ಈ ಟ್ರೆಡಿಷ್ನಲ್ ಟೈಪ್ಸ್ ಫುಡ್ ಮತ್ತೆ ಮೋಮೋಸ್ ಎಲ್ಲ ಟ್ರೈ ಮಾಡ್ಕೊಂಡು, ಸೊ I think ಒಂದು ಸಿಕ್ಸ್ ಡೇಸ್ ಏನೋ ಇದ್ದೆ.
ಹ್ಮ್
It was the best I feel. ಆ ವೆದರ್ ನೋಡಕ್ಕೆ ಒಂಥರ ಚೆನ್ನಾಗಿದೆ. ಸೆಕೆ ಆಗ್ತಿದೆ, ಬಟ್ ಸ್ಟಿಲ್ ಮಳೆ ಬರ್ತಾ ಇದೆ.
ಹ್ಮ್
ಎಲ್ಲೋ ಒಂದ್ ಪ್ಲೇಸ್ ಅಲ್ಲಿ ಫುಲ್ಲು ಹೈಕಿಂಗ್ ಮೇಲ್ಗಡೆ ಹೋಗ್ತೀವಿ, ಅಲ್ಲಿ ವಾಟರ್ ಫಾಲ್ಸ್ ಅಂತ ನೋಡಕ್ ಹೋಗ್ತೀವಿ. ಆ ವಾಟರ್ ಫಾಲ್ಸ್ ಸೈಡ್ ಪಕ್ಕದಲ್ಲೇನೆ ಅಲ್ಲೇ ಕಾಫಿ, ಟೀ ಮತ್ತೆ ನೂಡಲ್ಸ್ ಎಲ್ಲಾನು ಅಲ್ಲೇ ಇದ್ ಮಾಡಿಟ್ಟಿದ್ದಾರೆ. ಆ, ಹೇಗಿತ್ತು ಅಂದ್ರೆ, ಫಾಲ್ಸ್ ಅಲ್ಲಿ ಯಾರು ಟೀ ಕಾಫಿ ಇಟ್ಕೊಂಡ್ ಕುತ್ಕೋತಾರೆ ಹೊರಗಡೆ? ಓಕೆ, ಈ ತರ ಫಾಲ್ಸ್ ಇದೆ ಅಂದ್ರೆ ಇಲ್ಲೇ ಇದೆ, ಇಲ್ಲೇ ನೀರು ಹರಿತಾ ಇದೆ, ಅದ್ರ ಮೇಲೆ ಫೋಟೋ ತಗೊಳ್ತಿದ್ದಾರೆ ಜನ, ಒಂದಷ್ಟು ಇದಿದೆ, ಕೆಳಗಡೆ ಫುಲ್ ಡೀಪ್ ಆಗಿದೆ, ಫುಲ್ ವ್ಯೂ ಇದೆ, ಲ್ಯಾಂಡ್ಸ್ಕೇಪ್ ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಸೊ ಅಲ್ಲಿ ಒಂದಷ್ಟು ಪ್ಲೇಸ್ಗಳು ತುಂಬಾನೇ ಒಂಥರ ರಿಲ್ಯಾಕ್ಸಿಂಗ್ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
And we went to this Buddhist ಟೆಂಪಲ್ಗೆ ಹೋದ್ವಿ.
ಹ್ಮ್
ನಾನು ಅಂದ್ರೆ ನಾನೊಬ್ಳೆ ಹೋಗಿದ್ದು, ನಾವು ನಾವು ಬಂದ್ಬಿಟ್ಟಿದ್ದೆ ಈಗ ಶೂಟಿಂಗಲ್ಲಿ, ನಾವು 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 ಅಂತ ಹೇಳಿ.
ಓಕೆ.
ಬುದ್ಧಿಸ್ಟ್ ಟೆಂಪಲ್ಗೆ ಹೋದ್ವಿ, ಅಲ್ಲಿ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದೆ. I just saw ಒಂಥರ ಅವ್ರ ಟ್ರೆಡಿಷನ್ಸು, ಆ ಮ್ಯೂಸಿಕ್ ಆಗಿರ್ಬೋದು. ಆ್ಯಂಡ್ ಒನ್ ಡೇ ಅದೊಂಥರ ಹೇಗಿತ್ತು ಅಂದರೆ, ಒಂದು ನೈಟು ಒಂದು ಒಂದು place where they heal you with meditation and with music.
ಹ್ಮ್ ಹ್ಮ್ hmm Okay.
And that place is like ಒಂಥರ ಸ್ವಲ್ಪ ಕಂಪ್ಲೀಟ್ ವೈಬ್ ಥರ ಇರುತ್ತೆ. ತುಂಬ ಏನೋ ಏನು ಹೇಳ್ತಾರೆ, ಫುಲ್ ಲೈಟ್ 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 ಥರ ಅಲ್ಲ, ಒಂದು ಈ ಯೋಗ ಮೆಡಿಟೇಟ್ ಮಾಡೋದಕ್ಕೆ ಒಂದು ಮೂಡ್ ಕ್ರಿಯೇಟ್ ಮಾಡ್ತಾರೆ ಗೊತ್ತಾ, ಆ ಥರ ಇರುತ್ತೆ ಪ್ಲೇಸು.
ಹ್ಮ್ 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 ಹ್ಮ್
ಅದು ಹೊರಗಡೆ ಬಂದ್ರೆ ಫುಡ್ ಗಿಡ್ ಎಲ್ಲ ಇರುತ್ತೆ, even they keep partying also, ಆ ಥರ ಇತ್ತು.
ಹ್ಮ್
ಸೊ ಅದು ತುಂಬಾ ಮೇಲ್ಗಡೆ ಇತ್ತು. ಆ ಪ್ಲೇಸಲ್ಲಿ ಹೋದಾಗ ತುಂಬಾ ಚಳಿ ಇತ್ತು, ಸಡನ್ ವೆದರ್ ಚೇಂಜಸ್.
ಹ್ಮ್
ಅಲ್ಲಿಗೆ ಹೋಗ್ಬೇಕು ಅಂದ್ರೆ you have to take your like backpack ಥರ, ನಿಮಗೆ ತುಂಬಾ ಲಗೇಜ್ಗಳು ತಗೊಂಡು ಹೋಗೋಕೆ ಆ ಪ್ಲೇಸ್ it's not suitable.
ಹ್ಮ್
ಆಮೇಲೆ ನಾನು ಆವತ್ತು ಇದ್ದಿದ್ದ ಪ್ಲೇಸ್ ಬಂದು ಒಂದು ಅಂದ್ರೆ ಈಗ ಹಾಸ್ಟೆಲ್ ಇರುತ್ತೆ ಗೊತ್ತಾ, ಆ ಥರ ಶೇರಿಂಗ್ ಇರುತ್ತೆ ಗೊತ್ತಾ, ಆ ಥರ place.
ಓಕೆ.
But I took one separate ಇದನ್ನ ತಗೊಂಡಿದ್ದೆ, because safety important ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಬ್ಬರೇ ಸಡನ್ ಆಗಿ ಹೋದಾಗ ಗೊತ್ತಿಲ್ಲದಿರೋ ಪ್ಲೇಸ್, ನೆಕ್ಸ್ಟ್ ಟೈಮ್ ಹೋದ್ರೆ ಹೋಗ್ಬೋದೇನೋ, ಬಟ್ ಫಸ್ಟ್ ಟೈಮ್ ಹೋದಾಗ ಸ್ವಲ್ಪ ಅಷ್ಟು ರಿಸ್ಕ್ ತಗೊಳಕ್ಕೆ ಬೇಡ ಅಂತ ಯೋಚನೆ ಮಾಡ್ತೀನಿ ನಾನು.
ಹ್ಮ್ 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 ಹ್ಮ್
ಸೊ ಆ ಪ್ಲೇಸ್ ಒಂಥರ ಚೆನ್ನಾಗಿತ್ತು, ಹಾಸ್ಟೆಲ್ ಹಾಸ್ಟೆಲ್ ತರ, ಈ ಹುಡುಗಿರಿಗೆ ಸೆಪ್ರೇಟ್ ಹುಡುಗರಿಗೆ ಸೆಪ್ರೇಟ್, ಒಂದು ಹತ್ತತ್ತು ಇದೆಲ್ಲ
ಹ್ಮ್
ಹ್ಮ್ ಈಗ
ಹಾಕೊಂಡು, that is all fun.
ಹ್ಮ್.
ಗೊತ್ತಾಯ್ತಾ ನಾನು ಏನಕ್ಕೆ ಸೆಲೆಕ್ಟ್ ಮಾಡಿದ್ದು ಅಂತ?
ಓ, ಇದಕ್ಕೆ ಹಿಂಗಿದೆ ಅಂತ.
<laughs>
ಬಟ್ ಇವೆಲ್ಲ ಸ್ಟೋರಿ ಗೊತ್ತಿರ್ಲಿಲ್ವಲ್ಲ ನಿಮ್ಗೆ ಸೆಲೆಕ್ಟ್ ಸೆಲೆಕ್ಟ್ ಮಾಡಕ್ಕಿಂತ ಮುಂಚೆ?
ಬಟ್ ನೀವು ಅವ್ರದ್ದು ಇನ್ಸ್ಟಾಗ್ರಾಮ್ ಇದೆಲ್ಲ ಹೋಗಿ ನೋಡಿ.
ಫೋಟೋಸ್ಗಳು ಹಾಕಿರ್ತಾರೆ.
ಇದೆಲ್ಲ ಹಾಕಿರಲ್ಲ ನಾನು, ಬಟ್ ಏನಂದ್ರೆ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಕ್ ಇಷ್ಟಪಡ್ತೀನಿ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದೆಲ್ಲ ತೋರ್ಸ್ಕೊಂಡು I think ಕೆಲವ್ರಿಗೆ ಮೋಟಿವೇಟ್ ಆಗ್ಬೋದು, ಕೆಲವ್ರಿಗೆ ಅದು ಬೇರೆ ರೀತಿನೂ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನಾನ್ ಏನ್ ಮಾಡ್ತೀನಿ, they best ಏನಿರುತ್ತೆ ಅದನ್ನ ಮಾತ್ರ ತೋರ್ಸಕ್ ಇಷ್ಟಪಡ್ತೀನಿ.
ಅಷ್ಟೇ.
ಮಿಕ್ಕಿದ ಎಕ್ಸ್ಪೀರಿಯನ್ಸ್ ನ ಬರೀ ನಾನ್ ಹಿಡ್ಕೊಂಡು ನಾನ್ ಚೆರಿಶ್ ಮಾಡಕ್ ಇಷ್ಟಪಡ್ತೀನಿ.
ಓಕೆ, ಈಗ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಹೇಳಿದ್ರಲ್ಲ, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಯಾವ್ದಿದೆ ಇಷ್ಟು ಓಡಾಡಿರೋದ್ರಲ್ಲಿ? ಸೊ ಯಾಕಾದ್ರೂ ಬಂದೆ
I think ನಮ್ ಜೊತೆ
ಅಯ್ಯೋ ಒಂದ್ಸರಿ
ಇಲ್ಲಿ ನಿಮ್
ನಮ್ ಜೊತೆ.
ಶೂಟಿಂಗ್ ಅಲ್ಲಿ ಅಂದ್ರೆ ಇವ್ರ ಜೊತೆನೆ.
ವರ್ಸ್ಟ್ ಎಕ್ಸ್ಪೀರಿಯನ್ಸ್.
ಅಯ್ಯೋ ನಿಜ ಹೇಳಿ, ನಾನು ಏನ್ ಹೇಳಿ, ವರ್ಸ್ಟ್ ಅಂತ ಹೇಳಿ ಬೆಸ್ಟ್ ಅಂತ ಹೇಳಿ.
Of course, worst experience to get the best experience.
ಕಾರಲ್ಲೇ ಕೂತಿರ್ಬೇಕು ಇಡೀ ಬೆಳಗ್ಗೆಯಿಂದ ಸಂಜೆ ತನಕ, ಒಂಥರ ಫ್ರಸ್ಟ್ರೇಟ್ ಆಗಿ ಹೋಗ್ಬಿಟ್ಟಿರ್ತಿತ್ತು ನನ್ಗೆ.
ಹಾ ಹ್ಮ್
ಏನ್ ಮಾತಾಡಿದ್ರು ಬರೀ ಕಾರಲ್ಲೇ ಕುತ್ಕೊಂಡ್ ಮಾತು, ಅಲ್ಲೇ ತಿನ್ನು, ಅಲ್ಲೇ ಕಾಫಿ ತಗೋ, ಏನಂದ್ರೆ ಹಾ ಬಂದ್ರಾ, ಓಕೆ ಪಕ್ಕದ ಮನೆಯವ್ರು ಕೇಳ್ತಾರೆ, ಓ ಈಗ ಬಂದ್ರಾ ಈಗ ಬಂದ್ರ ಅನ್ನೋ ತರ. ಈಗ ನೆಕ್ಸ್ಟ್ ಏನು, ಅದಾದ್ಮೇಲೆ ಏನು, ಇಲ್ಲೇ ಕುತ್ಕೊಂಡ್ ಕೇಳ್ಬೇಕು.
ಹೌದು,
ನೆಕ್ಸ್ಟ್ ಡೈಲಾಗ್ ಏನು, ನೆಕ್ಸ್ಟ್ ಶಾಟ್ ಏನು?
ಹಾ ಎವ್ರಿಥಿಂಗ್. ಅಲ್ಲ ಕೆಳಗಡೆ ಇಲ್ದೂನು ಈಗ ಕುತ್ಕೊಂಡ್ ರಿಲ್ಯಾಕ್ಸ್ ಇಲ್ಲ, ಅಲ್ಲಿ ಕಾರ್ ಹತ್ರನೇ ಬರ್ತಿದ್ರು, ಅಲ್ಲೇ ಪೇಪರ್ ಕೊಡ್ತಿದ್ರು, ಇಲ್ಲೇ ಓದೋದು ಇದು, okay ready take, okay next, ಮತ್ತೆ next, okay cut, okay fine.
ಹ್ಮ್ hmm
ಮಧ್ಯಾಹ್ನ ಬ್ರೇಕಿಗೆ ಅಂತ ಮಾತ್ರ ಕೆಳಗಡೆ ಇಳಿತೀವಿ, ಅವಾಗ ಹಿಂಗೆ ಹಿಂಗೆಲ್ಲ ಮಾಡ್ಕೊಂಡು ಬಾ ಸದ್ಯ ಒಂದ್ ಬ್ರೇಕ್ ಸಿಕ್ತು ಅಂತ ಕೆಳಗಡೆ ಇಳಿಯೋದು.
ಕೆಲವೊಂದ್ಸಲ ಆಕ್ಷನ್ ಅವರೇ ಹೇಳ್ಕೊಂಡಿದ್ದಾರೆ.
ಪಾ
ಸೀರಿಯಸ್ಲಿ ಎಷ್ಟೊಂದ್ ಕಡೆ ಇವ್ರ ಕೆಲ್ಸ ಎಲ್ಲ ನಾವೇ ಮಾಡ್ಬಿಟ್ಟಿದೀವಿ.
ಹಾಗಾದ್ರೆ ನೆಕ್ಸ್ಟ್ ಡೈರೆಕ್ಟರು.
ಹೌದೌದು,
ಆಹಾ, ಹಂಗ್ ಈ ತರ ಮಾತ್ರ ಡೈರೆಕ್ಟರ್ ಆಗಕ್ ಇಷ್ಟ ಇಲ್ಲ. ಈ ತರ ಕಾರಲ್ಲೇ ಕುತ್ಕೊಂಡು ಹೊರಗಡೆಯಿಂದ ಕಟ್ಟು ಮತ್ತೆ ಇದನ್ನ ಹೇಳ್ಬೋದು ಅಷ್ಟೇನೆ. ಈ ಒಳಗಡೆನೆ ಈಗ ಕನ್ಫ್ಯೂಷನ್ ಆಗುತ್ತೆ ಆಕ್ಚುಲಿ. ಒಂದ್ ಕೆಲ್ಸನ ನೀಟಾಗಿ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲಿ ಹೆಂಗಿದೆ ಅಂದ್ರೆ,
ಮಲ್ಟಿ ಕೆಲ್ಸನ
ಡ್ರೈವ್ ಮಾಡಿ
ಓಕೆ ರೆಡಿನಾ, ಆಕ್ಷನ್, ಓಕೆ ಮ್ಯಾಮ್ ಓಕೆನಾ, ರೆಡಿನಾ, you ರೆಡಿನೋ, ಓಕೆ ಓಕೆ, ಈ ತರ ಮಾತಾಡ್ಕೊಳ್ಳೋದು.
ಮಾಡಕ್ಕಾಗಲ್ಲ.
ಆಮೇಲೆ what is my dialogue ಅಂತ ಅವ್ರಂದ್ರೆ, ಓಕೆ ಒಂದ್ ನಿಮಿಷ ಕಟ್ ಕಟ್, ನಾನೇ ಕಟ್ ಮಾಡೋದು ಕ್ಯಾಮ್ರಾ ಅವರು. ಆಮೇಲೆ ಇನ್ನೊಂದ್ಸರಿ ma'am are you ready, okay ಇಲ್ಲಿ ಫೋನಲ್ಲಿ ಇವ್ರು ಇಟ್ಕೊಂಡು ವಾಕಿ ಇರುತ್ತಾ, ಓಕೆ ರೋಹಿತ್ ಮುಗೀತಂತೆ ಸರಿ, ಇನ್ನೇನು ಅವರು ಏನು ಡೈಲಾಗ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದಾರೆ, ಸೊ ನಾನು ಆದ ತಕ್ಷಣ ಹೇಳ್ತೀನಿ ಆಯ್ತಾ, ಕಟ್, ಓಕೆ ಆಯ್ತಾ ಆಯ್ತಾ ಅಂತ ಮತ್ತೆ ವಾಕಿಲ್ಲ ಆ ಕಡೆಯಿಂದ ಅವರು. ಅದನ್ನ ಎತ್ತಿ ತಗೊಳ್ಳೋ ಅಷ್ಟ್ರೊಳಗೆ ಇದನ್ನ ಪ್ರೆಸ್ ಮಾಡ್ಬೇಕು ಇದನ್ನ ಪ್ರೆಸ್ ಮಾಡ್ಬೇಕು ಐಡಿಯಾ ಇಲ್ಲ.
ಎಲ್ಲ ಆದ್ಮೇಲೆ ಕ್ಯಾಮರಾ ಮೇಲೆ ಫೋಕಸ್ ಹೋಗ್ಬಿಟ್ಟಿದೆ.
ಹಾ, ಅದಕ್ ಮತ್ತೆ ಇನ್ನೊಂದ್ ಎರಡು ಮೂರು take.
Yes,
It was challenge.
It was like
ಹೌದು
ಕೂತು ಕೂತು ಸಾಕಾಯ್ತು, ಅದಕ್ಕೆ ನಿಲ್ಸಿದ್ದೀನಿ.
ಒಳ್ಳೇದಾಯ್ತು, ಇದೇ ತರ ಆಗ್ತಾ ಇದ್ದಿದ್ದು
ಯಾಕಂದ್ರೆ ಈಗ ತಾನೇ ಹೇಳ್ತಾ ಇದ್ರಲ್ಲ ಕಾರಲ್ಲಿ ಒಂಥರ ಹಿಂಸೆ ಆಗುತ್ತೆ ಅಂತ, ಅದಕ್ಕೆ ಕೂತು ಕೂತು ಹಿಂಸೆ ಆಯ್ತು ಅದಕ್ಕೆ.
ಅಲ್ಲ. ಅದೆಲ್ಲ ಎಕ್ಸ್ಪೀರಿಯನ್ಸ್ ನೆನ್ಸ್ಕೊಂಡ್ರೆ ಇವತ್ತು ಹಂಗೆ ಅನ್ಸುತ್ತೆ, ಒಳ್ಳೆ ಕೆಲ್ಸ ಆಯ್ತು.
ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಎಲ್ಲ ಅವೆಲ್ಲ ಜೀವನದಲ್ಲಿ ಅವೆಲ್ಲ ಆಗ್ಬೇಕಲ್ಲ ಸರ್ ಎಕ್ಸ್ಪೀರಿಯನ್ಸ್ ಎಲ್ಲ ಏರಿಳಿತ.
ಹೌದು, ಏರಿಳಿತ.
ಬಟ್ ಇದು ಒಳ್ಳೆ ಎಕ್ಸ್ಪೀರಿಯನ್ಸ್, ಅಡ್ವೆಂಚರಸ್ ಸರ್.
ಓಕೆ.
ಆಮೇಲೆ ಈ ಸ್ಟೋರಿ ನಾನು ಯಾ ಯಾ ಇವರಿಗೆ ಏನಕ್ಕೆ ಅಂತ ಕೇಳಿದೆ, ಬಟ್ ಈಗ ಕೇಳ್ತಾ ಇದ್ದೀನಿ, ಇಂಥ ಸ್ಟೋರಿ ಮಾಡಬೇಕು ಅಂತ ಅನ್ಸಿದ್ ಯಾಕೆ?
ಹ್ಮ್ ಹ್ಮ್
Because ಈಗ ಜನಗಳು ಕೇಳೋದು ಒಂದು ಒಳ್ಳೆ ಕಂಟೆಂಟ್ ಬೇಕು ನಮಗೆ, ಒಂದು ಎರಡು ಎರಡೂವರೆ ಗಂಟೆ ಏನು ಕೂತ್ಕೋತೀವಿ, ನಮಗೊಂದು ಎಂಟರ್ಟೈನ್ ಬೇಕು ಅಂತಾನೆ ಆಡಿಯನ್ಸ್ಗಳು ಕೇಳುವಂಥದ್ದು.
ಹ್ಮ್ ಹ್ಮ್
ಸೊ ಈ ಸ್ಟೋರಿ ಯಾಕೆ?
ಇದರಲ್ಲಿ ನನಗೆ ಆ್ಯಕ್ಚುಲಿ ಏನನ್ಸೋದು, ಇದು ನನ್ನ ಮೊದಲನೇ ಸಿನಿಮಾ.
ಹ್ಮ್
ಸೊ ನನಗೆ ಅದೇ ನೀವು ಹೇಳಿದ್ರಲ್ಲ ಜನರಿಗೆ ಏನೋ ಹೊಸತನ ಕೊಡಬೇಕು ಅಂತ, ಇದರಲ್ಲಿ ಇದೆ ಅಂತ ಅಂದ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಆಯ್ಕೆ ಮಾಡ್ಕೊಂಡಿದ್ದು ಏನಂತಂದರೆ, ಒಂದು ಫಸ್ಟ್ಲಿ ನನಗೆ ಸೋಲೋ ಟ್ರಾವೆಲ್ ಆ ಥರದ್ದೆಲ್ಲ ಇವಾಗ ಜನ್ರೇಷನ್ ತುಂಬ ಜನ ಹೋಗ್ತಿದ್ದಾರೆ.
ಹ್ಮ್
ಸೊ ಈ ಕಥೆನಲ್ಲಿ ಎರಡು ಜನ್ರೇಷನ್ ಬರುತ್ತೆ, ಒಂದು ನಮ್ಮ ಜನ್ರೇಷನ್, ಇನ್ನೊಂದು ನಮ್ಮ ತಂದೆ ತಾಯಿ ಜನ್ರೇಷನ್. ಸೊ ಹಾಗಾಗಿ ದೀಪಿಕಾ ಅವರಿಗೆ ಇದರಲ್ಲಿ ಲೈಕ್ ಪಾಯಲ್ ರೋಲು ಅದು ಇವಾಗದ ಜನ್ರೇಷನ್ಗೆ ತುಂಬ ಇಷ್ಟ ಆಗುತ್ತೆ.
ಹ್ಮ್
ಸೊ ಸ್ಪೆಷಲಿ I T ಕಂಪನಿಯವ್ರುಗಳು ಮತ್ತು ಟ್ರಾವೆಲ್ ಹೋಗೋರು, ಬೈಕರ್ಸು, ಇವ್ರುಗಳಿಗೆಲ್ಲ ತುಂಬ ಇಷ್ಟ ಆಗುವಂಥ ಇದು.
ಹ್ಮ್
ಆ್ಯಂಡ್ ಜರ್ನಿ ಅಂದರೆ ಎಲ್ರಿಗೂ ಇಷ್ಟ.
ಹ್ಮ್
ಈಗ ಜರ್ನಿ ಅಂತಂದರೆ ಎನಿಥಿಂಗ್. ಈಗ ನಾವು ಒಂದು ಈಗ ನಾವು ಬೆಂಗಳೂರಿಂದ ಈಗ ಚಿಕ್ಕಮಂಗ್ಳೂರವರು ಯಾರು ಇದ್ದರೆ ಬೆಂಗಳೂರಲ್ಲಿ ಎವ್ರಿ ವೀಕ್ಸ್ ವೀಕೆಂಡಲ್ಲಿ ಅವ್ರು ಹೋಗ್ತಾರೆ, ಅಥವಾ monthly once, six month once, ಅಥವಾ ಎರಡು ವರ್ಷ ಆದಮೇಲೆ ಹೋಗೋರಿಗೆ ಇನ್ನೂ ಮಜಾನೇ ಬೇರೆ ಅಲ್ವಾ. ಸೊ ಅವರು ಒಂದು ಕಾರ್ ತೊಗೊಂಡು ಹೋಗ್ಬೋದು, ಇಲ್ಲ ಬಸ್ಸಲ್ಲಿ ಹೋಗ್ಬೋದು, anything is journey.
Hmm hmm
So journey ಅಂದರೆ ಜನರಿಗೆ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ.
ಹ್ಮ್
ಸೊ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದೆ ಜರ್ನಿ ತೊಗೊಂಡ್ರೆ.
ಹ್ಮ್ ಚೆನ್ನಾಗಿರುತ್ತೆ ಅಂತ.
ಸೊ ಜನರಿಗೆ ಹಾಂ ಅದೊಂದು ಹೊಸತನ ಇರುತ್ತೆ.
ಸೊ ಜನಗಳನ್ನು ನಿಮ್ಮ ಸಿನಿಮಾದಲ್ಲಿ ಒಂದು ಜರ್ನಿ ಕರ್ಕೊಂಡು ಹೋಗ್ಬಿಡೋಣ ಅಂತ, ಕೂತಿ ಜಾಗದಲ್ಲೇ ಒಂದು ಜರ್ನಿ ಮುಗಿಸ್ಕೊಂಡ್ ಬಂದ್ಬಿಡೋಣ ಅಂತ.
ಹಾಂ ಹೌದೌದು, ಖಂಡಿತ ಆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಎಸ್ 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 ಹಾಂ
ಯಾಕೆಂತಂದರೆ ನಾನು ಎಡಿಟ್ ಮಾಡಿ ಡಬ್ಬಿಂಗ್ ಎಲ್ಲ ಮಾಡಿದ್ಮೇಲೆ ನನಗೆ ಅನ್ಸಿದ್ದೇನಂತಂದರೆ, ನನಗೆ ಎಲ್ಲೂ ಕಟ್ ಮಾಡ್ಬೇಕಂತ ಅನ್ಸಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಹ್ಮ್
ಏನು ಶೂಟ್ ಮಾಡಿದ್ವಲ್ಲ, ಸ್ಪೆಷಲಿ ಇವ್ರ ಆ್ಯಕ್ಟಿಂಗ್ ಅಂದರೆ ನಾನು ಓಪನ್ ಆಗಿ ಹೇಳ್ಬೋದು, I think ದೀಪಿಕಾನ ಆ ಲೆವೆಲ್ಗೆ ನೀವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
I think ಆ ವಿಷಯದಲ್ಲಿ ಹಾಂ ಹೌದು.
ಡಿಫ್ರೆಂಟ್ ದೀಪಿಕಾನ ಖಂಡಿತವಾಗ್ಲೂ ತೋರಿಸಿದ್ದಾರೆ.
ಹ್ಮ್.
ಇವತ್ ನಾನು ಆ ಕ್ಯಾರೆಕ್ಟರ್ನ ನೋಡಿದ್ರು, ಆ ಲುಕ್ಸ್ನ ನೋಡಿದ್ರು ಮತ್ತೆ I feel ಇದಾನೇನಾ ಅನ್ನೋ ಥರ ನನ್ಗೆ ಅನ್ಸಿದೆ ಎಷ್ಟೊಂದ್ ಸರಿ. Because ಈಗ ನೋಡ್ಬೋದು, ಈಗಿರೋ ಲುಕ್ಸ್ಗೂ ಈಗಿರೋದಕ್ಕೂ ಆಮೇಲೆ ಅದಕ್ಕಿಂತ ಮುಂಚೆ ಇದ್ದದಕ್ಕೂ ತುಂಬಾನೇ ವ್ಯತ್ಯಾಸ ಅಂತ ಇದೆ.
ಹ್ಮ್ ಹ್ಮ್
ನಿಮಗೆ ಈ ದೀಪಿಕಾ ಇಷ್ಟನಾ ಅಥವಾ ನಮ್ಮ ಪೋಸ್ಟಲ್ಲಿ ನೋಡಿದ್ರಲ್ಲ?
ನಮಗೆ ದೀಪಿಕಾ ಇಷ್ಟ ಸರ್. ಇನ್ನೂ ಜಾಸ್ತಿ ಹೇಳಿದ್ರೆ ಆಮೇಲೆ ಅವರೇ ನನಗೆ ಮದುವೆ ಆಗಿದ್ದು ಮರ್ತ್ಬಿಟ್ಟಿದ್ದಾನೆ ಅಂತ ಅನ್ಕೊಂಡ್ಬಿಡ್ತಾರೆ.
ಏಯ್ ಏನೋ ತಗೊಂಡ್ರ ಇವತ್ತು ಇವ್ರನ್ನೆಲ್ಲ ಕಟಾಕೊಳ್ಳೋಣ, ಇಷ್ಟೋ ತನಕ ಅವ್ರ ಪ್ರಾಣಕ್ಕೆ ನಾನೇ ಇದು ಅಂದಿದ್ದೆ, ನಾನೇ ನನ್ ಕೈಯಲ್ಲೇ ಹೋಗ್ತಾರೆ ಇವತ್ತು.
ಇದಿರುತ್ತೆ ಎಡಿಟ್ ಆಗುತ್ತಾ?
ನೋಡಿ ನೋಡಿ, ಎಡಿಟೇ ಆಗಲ್ಲ. Pro promo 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 cutting.
Full raw and straight ಎಲ್ಲ.
Promo cut ಮಾಡ್ಕೊಳ್ಳಿ.
Yes, and ಈಗ after serial, after Bigg Boss ಒಂದು ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕು ಅಂತ ಈ ಈ ಈ ಒಂದು ಕತೆ ಮೂಲಕ ಕಾಣಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಿಮಗೂ ಎಲ್ಲ ಒಂದು ಮೈಂಡ್ ಸೆಟ್ ಬಂದಿರುತ್ತೆ. ಬಟ್ ಇದೊಂದು ಬೆಸ್ಟ್ ಅಂತ ಅನ್ಸುತ್ತೆ. ಆಮೇಲೆ ನಿಮ್ಗೆ ಎಷ್ಟು ಸ್ಪೆಷಲ್ ಆಗುತ್ತೆ?
ಡೆಫಿನೆಟ್ಲಿ ಇಷ್ಟು ದಿನ ನನ್ನನ್ನ ನಾಗಿಣಿಯಾಗಿ ನೋಡಿದ್ರು, ಅಂಡ್ ಅಂದ್ರೆ ಬಿಗ್ ಬಾಸ್ ಅಲ್ಲಿ ದೀಪಿಕಾ ದಾಸ್ ಅಂದ್ರೆ ರಿಯಲ್ ಆಗಿರೋದನ್ನ ನೋಡಿದ್ರು, ಅಂಡ್ ಅದು ಬಿಟ್ಟು ಎಷ್ಟೊಂದು ಕ್ಯಾರೆಕ್ಟರ್ಗಳಾಗಿ ಮುಂಚೆನೂ ನೋಡಿದ್ದಾರೆ. ಬಟ್ ಇಲ್ಲಿ ವ್ಯತ್ಯಾಸ ಏನಾಗುತ್ತೆ ಅಂತ ಅಂದ್ರೆ ಒಂದು ಒಂದು ಜರ್ನಿ ಸಬ್ಜೆಕ್ಟ್ ಆಗಿರೋದ್ರಿಂದ ಅಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅವಳಿಗೆ ಆದಂತ ಒಂದು ಲೈಫ್ ಸ್ಟೈಲ್ ಇರುತ್ತೆ, ಅವಳದೇ ಆದಂತ ಪ್ರಿನ್ಸಿಪಲ್ಸ್ ಇರುತ್ತೆ, ಇದೆಲ್ಲಾನು ಸೇರಿ ಒಂದು ಹೊಸ ಹೊಸ ವ್ಯಕ್ತಿತ್ವನ ನೋಡ್ದಂಗಿರುತ್ತೆ. ಸೊ I think ಜನರಿಗೆ ಡೆಫಿನೆಟ್ಲಿ ನನ್ನನ್ನ ವಿಭಿನ್ನವಾಗಿ ನೋಡ್ಬೇಕು ಅಂತ ಇರೋರಿಗೆ ಇದು I think ಒಳ್ಳೆ ಏನೋ ಕ್ಯಾರೆಕ್ಟರ್, ಒಳ್ಳೆ ಏನೋ ಸಿನಿಮಾ ನನ್ನ ಕಡೆಯಿಂದ ಅವ್ರಿಗೆ ಕೊಡುವಂತ ಏನೋ ಕೆಲಸ ಮಾಡಿದೀವಿ ಅಂತ ಹೇಳ್ಬೋದು.
ನಿಮ್ಮ ಕಡೆಯಿಂದ ಗಿಫ್ಟು.
<laughs> ಅಂದ್ರೆ ನನಗೆ ಬೇಸಿಕಲಿ ನಾನು ಸಿನಿಮಾನ ಯಾವ ರೀತಿ ಸೆಲೆಕ್ಟ್ ಮಾಡ್ತೀನಿ ಅಂದ್ರೆ, ನನಗೆ ಕತೆ ಒಂದು, ಎರಡನೇದಾಗಿ ನನ್ನ ಕ್ಯಾರೆಕ್ಟರ್ ತುಂಬಾ ವಿಭಿನ್ನವಾಗಿರ್ಬೇಕು.
ಹ್ಮ್ ಹೌದು.
ನಾನು ಇಷ್ಟು ವರ್ಷ ಮಾಡಿಲ್ದೇ ಇರುವಂತ ಕ್ಯಾರೆಕ್ಟರ್ನು ಆಗಿರ್ಬೇಕದು.
ಹ್ಮ್ ಹ್ಮ್ ಹ್ಮ್
ನಾನೊಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಅದೇ ತರ ಅನ್ನೋದಕ್ಕೂ ನಂಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ರಿಯಲ್ ಲೈಫ್ ಒಂದ್ ಸ್ವಲ್ಪ ಇನ್ಸ್ಪೈರ್ ಆಯ್ತು ಅನ್ನೋದ್ ಬಿಟ್ರೆ ನಾನು ಇದಕ್ಕಿಂತ ಈ ತರದ ಮುಂಚೆ ಯಾವತ್ತೂ ಮಾಡೇ ಇರ್ಲಿಲ್ಲ.
ಹ್ಮ್
ಸೊ ಎಲ್ಲೋ ಒಂದ್ ಕಡೆ ಅದು ನನ್ಗೆ ನಿಜವಾಗ್ಲೂ ನಾನು ಹಿಂಗಿರ್ತೀನಿ ಅನ್ನೋ ಕುತೂಹಲ ನನ್ಗೆ ಜಾಸ್ತಿ ಇತ್ತು. ಸೊ ಜನ ನೋಡಿದಾಗ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ, ಓಕೆ ಈ ತರ ಒಂದು ವರ್ಷನ್ ಇದೆ, ಈ ತರ ಚೆನ್ನಾಗಿ ಕಾಣಿಸ್ತಾರೆ ಅಥವಾ ಚೆನ್ನಾಗಿ ಕಾಣಿಸಲ್ಲ, ಎನಿಥಿಂಗ್ ಅವ್ರ ಒಪಿನಿಯನ್ ಹೇಳ್ಕೊಳ್ಳೋದಕ್ಕೆ ಈ ಒಂದು ಸಿನಿಮಾ ನಿಜವಾಗ್ಲೂ ಹೆಲ್ಪ್ ಮಾಡುತ್ತೆ.
ಎಸ್ ಸರ್, ಆಮೇಲೆ hash tag Paru Parvathi hash tag ಯಾಕೆ ಸರ್?
ಹ್ಮ್ ಅದಾಗೆ ಹೌದೌದು
we are ಟ್ರೆಂಡಿಂಗ್, ಅದಕ್ಕೆ we are trending, we are
trending hash tag ಅಲ್ಲಿ
ಹೌದು.
gonna trend, we are trending ಅಂತ.
ಅದಕ್ಕೆ ಹ್ಯಾಶ್ ಟ್ಯಾಗ್ ಹಾಕಿದ್ದೀರಾ.
ಎಸ್ ಎಸ್ ಹೌದು.
ಎಸ್, ನಿಮ್ಮ ಇನ್ವಿಟೇಷನ್.
ಸೊ ನಾನು ಜನರಿಗೆ ಇಷ್ಟನ್ನೇ ಹೇಳಕ್ ಇಷ್ಟಪಡ್ತೀನಿ, ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ, ಒಂದು ಒಳ್ಳೆ ಅಡ್ವೆಂಚರ್ ಸಿನಿಮಾ ಮಾಡಿದೀವಿ, ಆ್ಯಂಡ್ ಇದರಿಂದ ತುಂಬಾ ಜನಕ್ಕೆ ಮೆಸೇಜ್ ಸಿಗ್ಬೋದು, ಎಷ್ಟೊಂದು ಜನಕ್ಕೆ ಇನ್ಸ್ಪೈರ್ ಆಗ್ಬೋದು, ಎಷ್ಟೊಂದು ಜನಕ್ಕೆ ಈ ತರನೂ ಮಾಡ್ಬೋದಾ ಸಿನಿಮಾ ಅಂತನೂ ಕೂಡ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಏನೋ ವಿಷುವಲ್ ವಿಷನ್ನು ಕೂಡ ಸಿಗಬಹುದು.
ಸೊ ನೀವೆಲ್ಲರೂ ಕೂಡ ಈ ಸಿನಿಮಾ ನೋಡೋದ್ರಿಂದ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಏನೋ ಒಂದು ಸಿಗುತ್ತೆ ಅನ್ನೋದು ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಅದಕ್ಕೆ ಸಿನಿಮಾನ ನೋಡಿ ಹಾಗೆ ನಿಮ್ಮ ಅಭಿಪ್ರಾಯನ ಹೇಳಿ ಅಂತ ನಾವು ಮತ್ತೆ ನಮ್ಮ ತಂಡ ಎಲ್ಲರೂ ಸೇರಿ ನಿಮ್ಮನ್ನ ಕೇಳ್ಕೊಳ್ತಾ ಇದೀವಿ ಅಷ್ಟೇ.
Yes, thank you so much.
Thank you
ಇಷ್ಟೊತ್ತು ನನಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ thank you so much.
hmm hmm
And ಇಷ್ಟೊತ್ತು ನಮ್ಮ ಫಿಲ್ಮ್ ಬಿಟ್ಗೆ ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿ ಅವ್ರ ಟೀಮ್ ಸಿಕ್ಕಿದ್ರಿ, ಸಾಕಷ್ಟು ವಿಚಾರನ ಮಾತಾಡಿದ್ರಿ. Thank you so much sir, and all the best, and thanks for beautiful
thank you thank you so much.
Thank you thank you.
adventurous.
ಇದಾದ್ಮೇಲೆ ಕಟ್ ಮಾಡಿ, ಇವ್ರದ್ದು ನಾನು ಕಟ್ ಮಾಡ್ತೀನಿ.
Yes, ನೋಡಿದ್ರಲ್ಲ, ಸೊ ಇದಾಗಿತ್ತು ಇವರೆಗಿನ ಎಪಿಸೋಡ್. ಆ್ಯಂಡ್ ನನಗಂತೂ ಒಂದು ಬ್ಯೂಟಿಫುಲ್ ಎಪಿಸೋಡ್ ಅಂತ ಹೇಳ್ಬೋದು. ಇಷ್ಟು ದಿನಗಳ ಕಾಲ ಒಂದಷ್ಟು ಡಿಫ್ರೆಂಟ್ ಆಗಿರೋ ಒಂದಷ್ಟು ಇಂಟರ್ವ್ಯೂನ ಮಾಡಿರ್ತೀನಿ, ಆದರೆ ಈಗ ದೀಪಿಕಾ ದಾಸ್ ಅವ್ರ ಜೊತೆ ಒಂದು ಒಳ್ಳೆ ಅಡ್ವೆಂಚರಸ್ ಇಂಟರ್ವ್ಯೂನ ಮಾಡಿ ಮುಗಿಸಿದ್ದೀನಿ. ಆ್ಯಂಡ್ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.